So guys, welcome back with another videos. ಏನು ಡ್ಯಾಡ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ನಿನ್ನೆ ಎಪಿಸೋಡ್ ರಿವ್ಯೂಗೆ ಹೋಗೋಕ್ಕಿಂತ ಮುಂಚೆ ಒಂದು ವಿಷಯ ಹೇಳಬೇಕು ಅಂತ ಅನಿಸ್ತು. ನಾನು ಎಷ್ಟೋ ಸೀಸನ್ಗಳನ್ನ ತುಂಬ ಕ್ಲೋಸಾಗಿ ಫಾಲೋ ಮಾಡ್ಕೊಂಬಂದು ರಿವ್ಯೂ ಮಾಡಿದ್ದೀನಿ. ಆದರೆ ಈ ಸೀಸನ್ ಅಷ್ಟು ವರ್ಸ್ಟ್ ಅಂತ ನನಗೆ ಯಾವಾಗಲೂ ಯಾವ ಸೀಸನ್ ಕೂಡ ಅನಿಸಿರಲಿಲ್ಲ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಎಂಟರ್ಟೈನ್ಮೆಂಟ್ ಮಾಡುವಂಥದ್ದು, ಟಾಸ್ಕ್ ಚೆನ್ನಾಗಿ ಆಡುವಂಥದ್ದು ಅಥವಾ ಕಾಣಿಸ್ಕೊಳ್ಳುವಂಥದ್ದು ಇದೆಲ್ಲ ಬೇರೆ ಕತೆಗಳು, ಓಕೆನಾ? ಅದಾದರೂ ಓಕೆ, ಆಗಿಲ್ಲ ಅಂದರೂ ಓಕೆ. ಆದರೆ ನಾಟಕ ಮಾಡೋದಿದೆಯಲ್ಲ, ಅದು ಸಿಕ್ಕಾಪಟ್ಟೆ ಕೋಪ ಬರ್ಸುತ್ತೆ. ಈ ಸೀಸನ್ ಸಿಕ್ಕಾಪಟ್ಟೆ ಫೇಕ್ ಪರ್ಸನಾಲಿಟಿಗಳನ್ನ ಇಟ್ಕೊಂಡು ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ನೀವು ಅಬ್ಸರ್ವ್ ಮಾಡಿದ್ರೆ ಈ ಸೀಸನ್ ತುಂಬ ಜಗಳಗಳು ಆಗ್ತಾ ಇದೆ. ಆದರೆ ಆ ಜಗಳದಲ್ಲಿ ಅರ್ಥ ಇರಬೇಕು. ಪ್ರತಿಯೊಂದು ವಾದ ವಿವಾದ ಏನಿದೆ ಅದೆಲ್ಲ ಬೇಕಾಗುತ್ತೆ. ಸರಿ ತಪ್ಪು ಅಂತ ಬಂದಾಗ ವಾದ ವಿವಾದಗಳನ್ನ ಮಾಡಿನೇ ತಾವೇನೋ ಅಂತ ಪ್ರೂವ್ ಮಾಡ್ಕೋಬೇಕು, ಓಕೆನಾ? ಆ್ಯಂಡ್ ವಿಷಯಗಳು ತಪ್ಪಿದ್ದಾಗ ವಾದ ಮಾಡಬೇಕಾಗತ್ತೆ, ಅದು ಗಲಾಟೆ ಆಗುತ್ತೆ, ಅದೆಲ್ಲ ಫೈನ್, ಓಕೆನಾ? ಆದರೆ ಈ ಸೀಸನ್ ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಗಲಾಟೆಗಳಾಗಿದೆ. ಅದರಲ್ಲಿ ಒಂದು ತೊಂಬತ್ತು ಪರ್ಸೆಂಟು ನಿಮಗೆ ಅಲ್ಲಿ ಇಷ್ಟೆಲ್ಲ ದೊಡ್ಡ ಮಟ್ಟಕ್ಕೆ ಜಗಳ ಆಗುತ್ತಲ್ಲ, ಆ ಜಗಳಲ್ಲಿ ಏನು ಕಾರಣ ಅಂತ ಹೋಗಿ ಹುಡುಕ್ ನೋಡಿದ್ರೆ ಇಷ್ಟೇ ಇಷ್ಟಿರುತ್ತೆ ವಿಷಯ, ಅದಕ್ಕೆ ಇಷ್ಟು ರಿಯಾಕ್ಷನ್ ಕೊಡ್ತಾರೆ. ಅದು ಎಲ್ಲ ಸ್ಪರ್ಧಿಗಳ ಕಡೆಯಿಂದ ಕೂಡ ನಡೀತದೆ. ಬರೀ ಇವ್ರು ಮಾತ್ರ ಅವ್ರು ಮಾತ್ರ ಮಾಡ್ತಾರೆ ಅಂತಲ್ಲ, ಎಲ್ಲರೂ ಕೂಡ ತುಂಬ ಜನಕ್ಕೆ ಕೆಲಸ ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್? ಅದ್ರ ಜೊತೆಗೆ ಹೆವಿ ಸೋಂಬೇರಿಗಳಿದ್ದಾರೆ ಗುರು. ಕೆಲಸದಿಂದ ತಪ್ಪಿಸ್ಕೊಳ್ಳೋದೇನು ಮತ್ತು ನಾಟಕ ಮಾಡೋದೇನು, ಒಂದು ಜವಾಬ್ದಾರಿ ವಹಿಸಿದ್ದಾರೆ ಅಂದರೆ ಜವಾಬ್ದಾರಿ ಮಾಡೋದಕ್ಕೆ ಏನೇನು ಮಾಡಬಾರ್ದು ಅಂದ್ಬಿಟ್ಟು ಏನೇನೋ ಕತೆಗಳು. ಆ್ಯಂಡ್ ಇದೆಲ್ಲ ಸರಿ ಅಂತ ಅನ್ಸುತ್ತೆ ಗೈಸ್ ನಿಮಗೆ? ಈ ಥರ ಇದ್ದರೆ ಬಿಗ್ ಬಾಸ್ ಮನೆಗೆ ಯಾಕೆ ಬರ್ತೀರ? ನಿಮ್ಗೆ ಅದಾಗಲ್ಲ ಇದಾಗಲ್ಲ, ಹಂಗೆ ಮಾಡೋಕ್ಕಾಗಲ್ಲ ಹಿಂಗೆ ಮಾಡೋಕ್ಕಾಗಲ್ಲ ಅನ್ನೋದಿತ್ತು ಅಂದರೆ ನೀವು ಮನೇಲಿರ್ಬೋದಲ್ಲ. ನಿಮಗೆ ವಾರದಲ್ಲೂ ಪೇಮೆಂಟ್ ಇರುತ್ತೆ, ಸ್ಪಾನ್ಸರ್ಶಿಪ್ಪಿಂದಲೂ ಪೇಮೆಂಟ್ ಇರುತ್ತೆ, ಅದ್ರ ಜೊತೆಗೆ ಲಾಸ್ಟಲ್ಲಿ ಒಂದಿಷ್ಟು ದುಡ್ಡಂತ ಬರುತ್ತೆ, ಆಮೇಲೆ ಬ್ರ್ಯಾಂಡ್ ಕೊಲಾಬ್ರೇಷನ್ಗಳು ಬರುತ್ತೆ. ಇಷ್ಟೆಲ್ಲ ಯಾಕೆ ಸಿಗ್ತಿದೆ ನೀವು ಬಿಗ್ ಬಾಸ್ ಮನೆ ಇರೋದಕ್ಕೆ? ಆದರೆ ನೀವೇನು ಮಾಡ್ತಿದ್ದೀರಾ? ಕತೆಗಳು ಕಟ್ತಿದ್ದೀರಾ, ನಾಟಕಗಳು ಆಡ್ತಿದ್ದೀರಾ, ಪರ್ಸನಾಲಿಟಿ ಶೋ ಅಂತಾರೆ. ಬಟ್ ನನಗಂತೂ ಇಲ್ಲಿ ತುಂಬ ಜನ ಪರ್ಸನಾಲಿಟಿ ಕಾಣಿಸ್ತಿಲ್ಲಪ್ಪ. ವರ್ಸ್ಟ್ ಬಿಹೇವಿಯರ್ಗಳಿದೆ. ಅದ್ರ ಜೊತೆಗೆ ಜಗಳ ಅಂತ ಬಂದಾಗ ನೀವು ಅಬ್ಸರ್ವ್ ಮಾಡಿ, ನಿನ್ನೆ ಎಪಿಸೋಡಲ್ಲಿ ಅಷ್ಟೇ ಸುಮ್ಮನೆ ಜಗಳ ಆಡ್ತಾರೆ. ಸುಮ್ಮನೆ ಜಗಳ ಆಡೋದೇ ಕಂಟೆಂಟ್ ಅಂತ ಅನ್ಕೊಬಿಟ್ಟಿದ್ದಾರೆ. ಆ್ಯಂಡ್ ಜೊತೆಗೆ ಇನ್ನೊಂದು ಬೇಜಾರು ಹೆಂಗೆ ಗೊತ್ತಾ, ಬೇರೆ ಸೀಸನ್ ಈ ಥರ ಆಗಿರ್ಬೋದು, ಆದರೆ ಅವ್ರು ಯಾವತ್ತೂ ಕೂಡ ಓಪನ್ ಆಗಿ ಹೇಳ್ಕೊತಿರ್ಲಿಲ್ಲ. ಬಟ್ ಈ ಸೀಸನು ಅದನ್ನು ಕ್ಲಿಯರಾಗಿ ಹೇಳ್ಕೊತಾರೆ. ಆ್ಯಂಡ್ ಡಿಸ್ಕಷನ್ ಏನಾಗಿರುತ್ತೆ ಅದ್ರ ತಕ್ಕಂತೆ ಆಟಗಳಾಡ್ತಾರೆ. ಗುರು, ಸ್ಕ್ರಿಪ್ಟ್ ಮಾಡಬೇಡ್ರಪ್ಪ ನೀವು, ಗೊತ್ತಾಗುತ್ತೆ ಇದು ಯಾವುದೋ ಫಿಲಮ್ ಅಲ್ಲ, ರಿಯಾಲಿಟಿ ಶೋ, ರಿಯಲ್ ಆಗಿರ್ರಿ. ನೀವು ಹೆಂಗಿದ್ರೂ ಪರವಾಗಿಲ್ಲ, ನೆಗೆಟಿವ್ ಪಾಸಿಟಿವ್ ಹೆಂಗಿರೋ ಅಕ್ಸೆಪ್ಟ್ ಮಾಡೋಣ, ಬಟ್ ನಿಮ್ಮ ಫೇಕ್ ಪರ್ಸನಾಲಿಟಿ ತೋರ್ಸೋಕೆ ಬರಬೇಡಿ. ನಾಟಕ ಮಾಡ್ಕೊಂಡು ನೀವು ಇರೋದೇನಿದೆ ಅದನ್ನು ತೋರಿಸಿ, ಅದನ್ನು ಬಿಟ್ಟು ನೀವು ಇಲ್ದಿರೋದನ್ನ ತೋರ್ಸೋಕೆ ಹೋದರೆ ಅದನ್ನು ಜನಕ್ಕೆ ಅದು ಲೈವ್ ನೋಡ್ತಿದ್ರು ಅನ್ನೋದು ಜ್ಞಾನ ಇಲ್ವಾ, ಏನು ಕತೆ? ನನಗಂತೂ ಅರ್ಥ ಆಗಿಲ್ಲ. ಬಟ್ ಪದೇ ಪದೇ ತಪ್ಪನ್ನ ಮಾಡ್ತಾನೆ ಇದ್ದಾರೆ, ವರ್ಸ್ಟ್ ಬಿಹೇವಿಯರ್ ಅನಿಸ್ತು. ಆ್ಯಂಡ್ ಇದನ್ನು ಬಿಟ್ಟು ನೆನ್ನೆ ಎಪಿಸೋಡ್ನ ಮೇನ್ ಹೈಲೈಟ್ ವಿಷಯಕ್ಕೆ ಬಂದರೆ RashikaShetty vs RakshithaShetty. ಏನನ್ನಿಸ್ತು ಗೈಸ್? ಅವರ ಇಬ್ಬರ ಮಾತುಗಳನ್ನ ನೋಡಿದ್ದೀರಾ, ಗಲಾಟೆ ಕೂಡ ಆಗುತ್ತೆ. ಇದೆಲ್ಲ ನೋಡಿದ್ಮೇಲೆ ಯಾರು ಸರಿ ಅಂತ ಅನಿಸ್ತು, ಯಾರು ತಪ್ಪು ಅಂತ ಅನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ವಿಷಯ ಏನಪ್ಪ ಅಂದರೆ, ರಾಶಿಕಾ ಶೆಟ್ಟಿಯವರು ಟಾಸ್ಕ್ ಆಡಿರ್ತಾರೆ. ಆ ಕಾರಣದಿಂದ ಒಂದಿಷ್ಟು ಸ್ಕ್ರಾಚ್ಗಳೆಲ್ಲ ಆಗಿರುತ್ತೆ ಕೈಗಳಲ್ಲಿ, ಒಂದು ಸ್ವಲ್ಪ ಏಟು ಮತ್ತು ಪೇನ್ ಕೂಡ ಇರುತ್ತೆ. ಹಾಗಾಗಿ ನಾನು ಅಡುಗೆ ಮಾಡಲ್ಲ, ಪಾತ್ರೆ ಬೆಳಿತೀನಿ ಅಂತ ಏನೋ ಹೇಳ್ತಾರೆ, ಓಕೆನಾ? ಇದಾದ ಮೇಲೆ ರಾಶಿಕಾ ಶೆಟ್ಟಿ ಅವರು ಇದು ಮಾತು ಹೇಳಿದ್ಮೇಲೆ ರಕ್ಷಿತಾ ಶೆಟ್ಟಿ ಅವರು ಹೋಗ್ಬಿಟ್ಟು ಕ್ಯಾಪ್ಟನ್ ಹತ್ರ ಮಾತಾಡ್ತಾರೆ. ಅಲ್ಲಿಂದ ಒಂದಿಷ್ಟು ಗಲಾಟೆ ಶುರು ಆಗುತ್ತೆ. ಇವಾಗ ನಾವೆಲ್ಲ ಅನ್ಕೋಬೋದು, ಗುರು ರಾಶಿಕಾ ಶೆಟ್ಟಿ ಟಾಸ್ಕ್ಗಳನ್ನ ಸಖತ್ತಾಗಿ ಆಟ ಆಡಿದ್ದಾರೆ, ಸಖತ್ ಫೈಟ್ ಕೊಟ್ಟಿದ್ದಾರೆ, ಅವರ ಟೀಮ್ ಗೆಲುವಿಗೆ ಇವರೇ ಮೇನ್ ಪಾತ್ರ ಕೂಡ ವಹಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅವ್ರಿಗೆ ಪೇನ್ ಆಗಿದೆ, ಕಷ್ಟಪಟ್ಟಿದ್ದಾರೆ, ಹಾಗಾಗಿ ಈ ಥರ ಕೇಳ್ಕೊತಿರ್ಬೋದು ಅಂತ ಅನ್ಕೋಬೋದು, ಓಕೆನಾ? ಆದರೆ ಕತೆ ಬೇರೆ ಇದೆ. ಇವರು ಆನೆಸ್ಟಾಗಿ ಏನಾದರೂ ನಿಜವಾಗ್ಲೂ ಅವ್ರಿಗೆ ಪೇನ್ ಇದ್ದು ಕಷ್ಟಪಟ್ಟು ಅಷ್ಟೆಲ್ಲ ಆಟ ಆಡಿರಲ್ವಾ, ಸೊ ಏಟ್ಗಳೆಲ್ಲ ಆಗಿತ್ತಲ್ವಾ, ಆನೆಸ್ಟಾಗಿ ಪೇನ್ ಇತ್ತು, ಹಾಗಾಗಿ ಕೆಲಸನೇ ಮಾಡೋಕ್ಕಾಗಲ್ಲ, ಅಡುಗೆನೇ ಮಾಡೋಕ್ಕಾಗಲ್ಲ ಅನ್ನೋದಿತ್ತು ಅಂದಿದ್ರೆ ಖಂಡಿತವಾಗ್ಲೂ ನಾವು ರಾಶಿಕಾ ಶೆಟ್ಟಿ ಅವ್ರ ಪರ ಮಾತಾಡ್ಬೋದು. ಆದರೆ ಇಲ್ಲಿ ಇವ್ರ ಉದ್ದೇಶಗಳೇ ಸರಿಯಿಲ್ಲ ಗೈಸ್. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ನೀವು ಅಬ್ಸರ್ವ್ ಮಾಡಿದ್ರೆ ಅಶ್ವಿನಿ ಗೌಡ ಅವರು ಟೀಮ್ ಅವರು ತುಂಬ ಜನ ಈ ಕೆಲಸ ಮಾಡ್ತಿದ್ದಾರೆ. ಏನಪ್ಪ ಅಂದರೆ ಈ ಒಂದು ಕೆಲಸ ವಹಿಸಿರ್ತಾರೆ ಗೊತ್ತಾ, ಆ ಕೆಲಸದಿಂದ ಹೇಗೆ ತಪ್ಪಿಸ್ಕೋಬೋದು ಅಂತ ನೋಡ್ತಾ ಇದ್ದಾರೆ. ಸೊ ಈ ಥರ ಯೋಚನೆ ಮಾಡ್ತಿದ್ದಾರೆ ಅಂದರೆ ನೀವು ಕಾರಣಗಳಿಟ್ಕೊಂಡು ಆ ಜವಾಬ್ದಾರಿಯಿಂದ ಆಚೆ ಬರಬೇಕು ಅಂತ ನೋಡ್ತಿದ್ದೀರಾ ಅಥವಾ ತಪ್ಪಿಸ್ಕೋಬೇಕು ಅಂತ ನೋಡ್ತಿದ್ದೀರಾ ಅಂತ ಅಲ್ವಾ? ಅಲ್ಲ ಗುರು, ಕೊಟ್ಟಿರುವಂಥ ಕೆಲಸ ಮಾಡೋಕ್ಕೇನು ದೊಡ್ಡ ರೋಗ ನಿಮ್ಗಳಿಗೆ? ನಿಮ್ಮ ಮನೆ ಅಲ್ವಾ, ಆ್ಯಂಡ್ ಬೇರೆಯವ್ರು ಮಾಡ್ತಿಲ್ವಾ? ಇವ್ರು ಹೇಳ್ತಾರೆ ನಾವು ಟಾಸ್ಕ್ ಮಾಡಿಬಿಟ್ಟು ನಿನ್ಗೆ ಗೊತ್ತಾಗಲ್ಲ ಅಂದರೆ ಟಾಸ್ಕ್ ಮಾಡಿದ್ದೀವಿ, ಟಾಸ್ಕ್ ಮಾಡಿದ್ರೆ ಗೊತ್ತಾಗೋದು ಅನ್ನೋ ರೀತಿ ಮಾತಾಡ್ತಾರೆ, ಓಕೆನಾ? ಅಲ್ಲ ಗುರು, ಟಾಸ್ಕ್ ಮಾಡಿ ಕಷ್ಟಪಟ್ಟಿದ್ದಾರೆ ಒಪ್ಕೋತೀನಿ, ಹಾಗಂತ ಕೆಲಸ ಮಾಡಬಾರ್ದಾ? ಈ ರೀತಿ ನೋಡಿದ್ರೆ ಇವಾಗ ಕೆಲಸ ಮಾಡಿರುವಂಥ ಹುಡುಗಿರು ಹುಡುಗರು ಆಗ್ಬೋದು, ಟಾಸ್ಕ್ ಆಡೋಂಗಿಲ್ಲ, ಯಾಕಂದ್ರೆ ಅವ್ರಿಗೂ ಟೈರ್ಡ್ನೆಸ್ ಇರುತ್ತೆ. ಇವಾಗ ಟಾಸ್ಕ್ ಆಡಿ ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ಕೆಲಸ ಮಾಡಿ ಟಾಸ್ಕು ಆಡೋಕ್ಕಾಗಲ್ಲ ಅಲ್ವಾ? ಅವ್ರಿಗೂ ಪ್ರೆಷರ್ ಅನ್ನೋದಿರುತ್ತೆ, ಕೆಲಸ ಮಾಡ್ಕೊಂಬರ್ಬೇಕು, ಕಷ್ಟಪಟ್ಟಿರ್ತಾರೆ, ನಿಂತ್ಕೊಂಡು ಪಾತ್ರೆ ಬೆಳಗೋದಾಗ್ಬೋದು, ಕಸ ಗುಡ್ಸೋದಾಗ್ಬೋದು, ಬಾತ್ರೂಮ್ ಕ್ಲೀನ್ ಮಾಡೋದಾಗ್ಬೋದು, ಪ್ರತಿಯೊಂದು ಕೆಲಸ ಅಲ್ವಾ, ಬಾಡಿ ಟಯರ್ಡ್ ಆಗಲ್ವಾ? ಇವ್ರ ರೀತಿ ಯೋಚನೆ ಮಾಡಿದ್ರೆ ನನಗೆ ಯಾಕೆ ಬೇಜಾರಾಗೋದು ಅಂದರೆ ಇಲ್ಲಿ ಇವ್ರ ಉದ್ದೇಶಗಳೇ ಸರಿ ಇಲ್ಲ. ಉದ್ದೇಶಗಳು ಕರೆಕ್ಟಾಗಿದ್ದರೆ ಸಾಕು, ಪರ ಮಾತಾಡ್ಬೋದು, ಓಕೆನಾ? ಇವ್ರು ಆಲ್ರೆಡಿ ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ನೀವು ಅಬ್ಸರ್ವ್ ಮಾಡಿದ್ರೆ ಸುದಿ ಅವ್ರ ಕೆಲಸನೇ ಮಾಡಲ್ವಂತೆ, ಅವರೇ ಹೇಳ್ತಾರೆ ಹೆಂಗೋ ತಪ್ಪಿಸ್ಕೊಬಿಟ್ಟೆ ಒಂದು ವಾರ ಎರಡು ವಾರ ಅಂದ್ಕೊಂಡು. ಸೊ ಈ ರೀತಿ ಎಲ್ಲ ನೋಡಿದಾಗ ಇವ್ರು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಕಳ್ಳಾಟಗಳಾಡ್ತಾರೆ ಅಂತ ಗೊತ್ತಾಗಲ್ವಾ? ಆ್ಯಂಡ್ ಇದ್ರ ಜೊತೆಗೆ ಇದೇ ರಾಶಿಕಾ ಶೆಟ್ಟಿ ಅವರು ಆ ಕೈ ನೋವು ಹಾಗೆ ಅಂತ ಹೇಳಿದಂಥ ವ್ಯಕ್ತಿ, ಅಡುಗೆ ಮಾಡೋಕ್ಕಾಗ್ದಿರೋಷ್ಟು ಕಷ್ಟಪಡ್ತೀನಿ ಅಂತ ಹೇಳ್ತಿರುವಂಥ ವ್ಯಕ್ತಿ ಏನು ಮಾಡ್ತಾರೆ ಟಾಸ್ಕಲ್ಲಿ? ಸಖತ್ತ ಫೈಟ್ ಕೊಡ್ತಾರೆ. ಇನ್ನೊಬ್ಬರನ್ನ ತಳ್ಳೋದಕ್ಕೆ, ಹಿಡ್ಕೊಳ್ಳೋಕ್ಕೆ, ಮಣ್ಣು ಮುಗ್ಸೋದಕ್ಕೆ, ಜಗಳ ಮಾಡೋದಕ್ಕೆ ಎಲ್ಲದಕ್ಕೂ ಕೂಡ ಕೈ ಸಖತ್ತಾಗಿರುತ್ತೆ. ಆದರೆ ಅಡುಗೆ ಮಾಡಬೇಕು ಅಂದರೆ, ಜವಾಬ್ದಾರಿ ಕೊಟ್ಟಿರುವಂಥ ಕೆಲಸಗಳನ್ನ ಮಾಡಬೇಕು ಅಂದರೆ ಆಗಲ್ಲ. ಇದು ಡವ್ ಅಲ್ವಾ? ಇದು ಅವಶ್ಯಕತೆ ಇದೆಯಾ ಹೇಳಿ ಗೈಸ್? ಈ ಥರ ನಾಟಕ ಮಾಡ್ಬಿಟ್ಟು ಏನು ಪ್ರೂವ್ ಮಾಡೋಕ್ಕೆ ಕೊಡ್ತಿದ್ದಾರೆ ಇವರು? ಸವಾಸ ದೋಷ ತುಂಬ ಚೆನ್ನಾಗಿ ಆಗ್ತಾಯಿದೆ ಇಲ್ಲಿ. ಒಬ್ರಿಬ್ಬರಲ್ಲ, ತುಂಬ ಜನ ಹಳ್ಳಕ್ಕೆ ಬೀಳ್ತಿದ್ದಾರೆ ಅಂತ ಅನ್ಸುತ್ತೆ. ಬೇಗ ಆಚೆ ಬಂದರೆ ಒಳ್ಳೆಯದು, ಇಲ್ಲಾಂದರೆ ತಗ್ಲಾಕೋತಾರೆ. ಆ್ಯಂಡ್ ಜೊತೆಗೆ ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರನ್ನ ಮನೆ ಹಾಳು ಅಂತ ಅನ್ಕೊಬಿಟ್ಟಿದ್ದಾರೆ. ನೀವು Chandraprabha ಅವ್ರ ಮಾತು ಕೇಳೋಣ ಕೇಳ್ಬೋದು, ಅಭಿಯವ್ರ ಮಾತನ್ನ ಕೇಳ್ಬೋದು, ಇವ್ರು ಯಾವ ಥರ ಬಿಹೇವ್ ಮಾಡ್ತಿದ್ದಾರೆ ಹುಡುಗಿ ಜೊತೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ, ಓಕೆನಾ? ಸೊ ಅಲ್ಲಿ ಬಿತ್ಕೋ, ಇಲ್ಲಿ ಕೂತ್ಕೋ, ಅದು ಮಾಡಬೇಡ, ಇದು ಮಾಡಬೇಡ, ರಿಸ್ಟ್ರಿಕ್ಷನ್ಗಳು ಜಾಸ್ತಿ. ಜೊತೆಗೆ ಆ ಹುಡುಗಿ ಅಷ್ಟು ಕಷ್ಟಪಟ್ಟು ಗೇಮ್ನ ಆಡ್ಕೊಂಡು ಕೆಲಸನೂ ಮಾಡ್ಕೊಂಡು ಎಲ್ಲನೂ ಮಾಡ್ತಾಯಿದೆ, ಆದರೂ ಕೂಡ ಹುಡುಗಿ ಎಗನೆಸ್ಟ್ ಎಲ್ಲರೂ ಕೂಡ. ಜೊತೆಗೆ ನಮ್ಮ ಕ್ಯಾಪ್ಟನ್ ಕೂಡ ಹೇಳ್ತಾರೆ ಆ ಹುಡುಗಿನೇ ಮಾಡ್ತಿದೆ. ಇನ್ನೊಂದು ಕತೆ ಹೇಳ್ತೀನಿ ತಿಳ್ಕೊಳ್ಳಿ, ಯಾಕೆ ರಾಶ್ ರಕ್ಷಿತಾ ಶೆಟ್ಟಿಗೂ ಕೂಡ ಜಾಸ್ತಿ ಕೋಪ ಬರ್ತಿದೆ ಅಂದರೆ ವಿಷಯ ಇಷ್ಟ ಗೈಸ್. ನಿನ್ನೆ ರಾತ್ರಿನೇ ಮಾಡ್ತೀನಿ ಅಂತ ಹೇಳಿ ಕೈ ನೋವು ಬಂದ್ಬಿಟ್ಟು ನಾಳೆ ಮಾಡ್ತೀನಿ ಅಂತ ಹೇಳಿ ತಿರ್ಗಾ ನಾಳೆ ಬಂದಾಗ ತಿರ್ಗಿ ಇನ್ನೊಂದು ಕತೆ. ಈ ಥರ ಮತ್ತೆ ಮತ್ತೆ ಅದನ್ನು ಮುಂದೆ ಹಾಕೊಂಡು ಹೋದರೆ ಕೋಪ ಬರಲ್ವಾ, ಬೇಜಾರಾಗಲ್ವಾ? ಜೊತೆಗೆ ಇವಾಗ ಕಿಚನ್ ಡಿಪಾರ್ಟ್ಮೆಂಟ್ಗೆ ಲೀಡರ್ ಯಾರು? ರಕ್ಷಿತಾ ಶೆಟ್ಟಿ ಅವರು. ಹೋಗಲೇಬೇಕು, ಮಾತಾಡಲೇಬೇಕು, ಕೇಳಲೇಬೇಕು, ರಿಯಾಕ್ಟ್ ಮಾಡಲೇಬೇಕು. ಇವ್ರು ಆಗ್ಬಿಟ್ಟಿದ್ರೆ ಸುಮ್ಮನೆ ಆಗ್ಬಿಡ್ತಿದ್ರಾ?
ಆ ಹುಡುಗಿಗೆ ಒಂದು ಲೆಕ್ಕ, ಈ ಹುಡುಗಿಗೆ ಒಂದು ಲೆಕ್ಕ ಗುರು. ಸೊ ಇದೇ ಹೇಳ್ತಿರುವಂಥದ್ದು, ಇವ್ರ ಉದ್ದೇಶಗಳು ಸರಿ ಇಲ್ಲ, ಇವ್ರು ಮಾಡ್ತಿರೋದು ಸರಿ ಇಲ್ಲ, ಟಾರ್ಗೆಟ್ ಮಾಡೇ ಮಾಡ್ತಿದ್ದಾರೆ. ನೀವು ಅಬ್ಸರ್ವ್ ಮಾಡಿದ್ರೆ ಇವ್ರ ಟೀಮಲ್ಲಿ ಡಿಸ್ಕಷನ್ ಆಗ್ತಿದೆ. ನೀವು ಅಬ್ಸರ್ವ್ ಮಾಡಿ, ಗಿಲ್ಲಿ ಆಯಿತು, ರಕ್ಷಿತಾ ಆಯಿತು, ಇವಾಗ ಕಾವ್ಯ, ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಬರ್ತಾನೆ ಇದೆ. ಇದೆಲ್ಲ ನೋಡಿದಾಗ ಅದು ಇಲ್ಲದೇ ಇರ್ಬೋದು, ಬಟ್ ಅನ್ಸಕ್ಕೆ ಶುರು ಆಗುತ್ತೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಅದು ಆಟೋಮೆಟಿಕ್ ಆಗಿರ್ಬೋದು, ಗೊತ್ತಿಲ್ಲ, ಬಟ್ ಆದರೆ ನಮ್ಗನ್ಸೋದು ಖಂಡಿತವಾಗ್ಲೂ ಟಾರ್ಗೆಟ್ ಮಾಡ್ತಾರೆ ಅಂತ. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ನನ್ನ ಪ್ರಕಾರ ಇಲ್ಲಿ ರಾಶಿಕಾ ಶೆಟ್ಟಿ ತಪ್ಪು, ಯಾಕಂದರೆ ಅವರು ಆಲ್ರೆಡಿ ಒಂದಿಷ್ಟು ಡಿಸ್ಕಷನ್ ಮಾಡಿ ಮಾತಾಡುವಂಥದ್ದು, ಜೊತೆಗೆ ಆ ಕೈ ನೋವು ಅನ್ನೋದೇನಿದೆ, ಕಷ್ಟ ಅನ್ನೋದೇನು ಹೇಳಿದ್ರು, ಅದಕ್ಕೆ ನಾವು ಮರುಗ್ಬೋದು. ಆದರೆ ಅದೇ ನಾಟಕ ಆಗೋಯ್ತಲ್ಲ. ಟಾಸ್ಕ್ ಅಂತ ಬಂದಾಗ ಎಷ್ಟು ಚೆನ್ನಾಗಿ ಆಡಿದ್ರು, ಆವಾಗ ಕೈ ನೋವು ಇರಲಿಲ್ವಾ? ಇನ್ಫ್ಯಾಕ್ಟ್ ಟಾಸ್ಕ್ ಆಡೋದೇ ಕಷ್ಟ. ಅವ್ರ ಟಿಪ್ ಅವ್ರ ಒಂದು ಟೀಮಲ್ಲಿ ಬೇರೆಯವ್ರು ಇದ್ರಲ್ಲ, ಬೇರೆಯವ್ರು ಟಾಸ್ಕ್ ಆಡ್ಬೋಯ್ತಲ್ಲ, ಆ ಥರ ಇದ್ದಿದ್ರೆ ಅವಾಗ ಒಂದು ಕತೆ ಇವಾಗ ಒಂದು ಕತೆ ಅಂದರೆ ನಿಮಗೆ ಅರ್ಥ ಆಗ್ತಿದೆ ಇಲ್ಲಿ ನಾಟಕ ಇದೆ. ಆ್ಯಂಡ್ ಇವ್ರದೇ ಸರಿ ಇಲ್ಲ ಅಂದಾಗ ಅದಾದಮೇಲೆ ಎಷ್ಟೋ ರಿಯಾಕ್ಷನ್ ಬಂದಿರುತ್ತೆ. ಸೊ ಅದಕ್ಕೆ ನಾವೇನು ಹೊಣೆ ಹಾಕೋಕ್ಕಾಗಲ್ಲ, ಯಾಕಂದರೆ ಇವ್ರು ಮಾಡ್ಕೊಂಡಿದ್ರಿಂದನೇ ಅದು ರಿಯಾಕ್ಷನ್ಗಳು ಬರುವಂಥದ್ದು. ಜೊತೆಗೆ ಸ್ಪಂದನ ಕೂಡ ಸ್ವಲ್ಪ ಸ್ಟ್ಯಾಂಡ್ ತೊಗೋತಾರೆ. ಆ್ಯಂಡ್ ಕ್ಯಾಪ್ಟನ್ ಕಡೆಯಿಂದ ಕೂಡ ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ಒಂದು ಕಂಪ್ಲೇಂಟ್ ಇಲ್ಲ, ಮನೆಯವ್ರ ಕಡೆಯಿಂದ ಕೂಡ ಒಂದು ಕಂಪ್ಲೇಂಟ್ ಇಲ್ಲ. ಆ ಹುಡುಗಿ ತನಗೆ ಕೊಟ್ಟಿರುವಂಥ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇದೆ, ಜೊತೆಗೆ ಟಾಸ್ಕ್ ಕೂಡ ಆಡ್ತಿದೆ, ಇಲ್ಲ ರೆಸ್ಪೆಕ್ಟ್ ಅರ್ನ್ ಮಾಡುವಂಥದ್ದು. ಬಟ್ ಇಲ್ಲಿ ಅದು ಆಗ್ತಾ ಇಲ್ಲ ಇವ್ರ ಕಡೆಯಿಂದ. ಇದನ್ನು ಮಾಡ್ಕೊಂಡು ಹೋಗಲಿ. ಜೊತೆಗೆ ಇದ್ರ ಜೊತೆಗೆ ಆ್ಯಡ್ ಆಗುವಂಥದ್ದು ರಿಷಾ ಮತ್ತು ಅಶ್ವಿನಿ ಗೌಡ. ಅಶ್ವಿನಿ ಗೌಡ ಅವ್ರು ಹೇಳೋದೇನಪ್ಪ ಅಂದರೆ, ಮಧ್ಯೆ ಬರ್ತಾಳೆ, ಅದು ಇದು, ನೀನು ಜಾಸ್ತಿ ಮಾತಾಡ್ತಿದ್ಯಾ, ನಾನು ನೋಡ್ತಾ ಇದ್ದೀನಿ, ನನ್ನ ಹತ್ರ ಇಟ್ಕೋಬೇಡ, ನಮ್ಮ ಹತ್ರ ಇಟ್ಕೋಬೇಡ, ಎಗ್ರಾಡ್ಬೇಡ ಅನ್ನೋ ರೀತಿ ದರ್ಪಗಳ ಮಾತುಗಳು. ಎಲ್ಲ ಕೆಲಸ ಮಾಡ್ತಿರೋದು ಇವರೇ, ಮಧ್ಯೆ ಇವರೇ ಹೋಗೋದು ಜಾಸ್ತಿ. ಈಗ ಅಲ್ಲಿ ಇತ್ತು ಅವ್ರ ಸಿಚುವೇಶನ್ ಇತ್ತು, ಅವ್ರು ಮಾತಾಡಲೇಬೇಕಾಗಿತ್ತು, ಮಾತಾಡಿದ್ರು. ಇವ್ರಿಗೆ ಕಷ್ಟ, ಇವ್ರು ಯಾಕೆ ಹೋಗ್ತಾರೆ ಮತ್ತೆ ಮಧ್ಯ? ಇವ್ರು ಮಾಡೋದೆಲ್ಲ ಸರಿ, ಬೇರೆಯವ್ರು ಮಾಡಿಬಿಟ್ರೆ ತಪ್ಪು. ಏನು ಹೇಳ್ತಾರೆ ಗೈಸ್ ಇದಕ್ಕೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇದಾದಮೇಲೆ ಸೂರಜ್ ಏನೋ ಒಂದು ಮಾತು ಹೇಳ್ತಾರೆ, ರಕ್ಷಿತಾ ಎಲ್ಲ ಎಲ್ಲದರಲ್ಲೂ ಕಿರ್ಚಾಡಬಾರ್ದು, ಕಿರ್ಚಾಡಬೇಕು ಅಂತ ಇಲ್ಲ, ಸೈಡಿಗೆ ಕರ್ಕೊಂಡು ಹೋಗಿ ಕೂಡ ಮಾತಾಡ್ಬೋದು ಆ್ಯಂಡ್ ಅಂತ ಹೇಳ್ತಾರೆ. ನನಗೆ ಇದು ಸೂರಜ್ ಮಾತು ಕೇಳಿದಾಗ ಹೌದು, ರೈಟ್ ಪಾಯಿಂಟ್ ಸೂರಜ್ ಅವರೇ. ಆದರೆ ಇದೇ ಕೆಲಸನ ನಿಮ್ಮ ಗ್ರೂಪಲ್ಲಿರುವಂಥ ವ್ಯಕ್ತಿಗಳು ಮಾಡ್ತಾ ಇದ್ದಾರಾ? ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ಆ ಕ್ಯಾಪ್ಟನ್ ಜೊತೆ ಮಾತಾಡ್ಬೇಕಾದ್ರೆ ಏನು ಕಿರ್ಚಾಡ್ತಿರ್ಲಿಲ್ಲ, ಮಾತು ನಾರ್ಮಲ್ ಮಾತದು, ನಾರ್ಮಲ್ ಮಾತು ಮಾತಾಡೋಂಗಿಲ್ವಾ? ಫಸ್ಟು ವಾಯ್ಸ್ನ ಜೋರಾಗಿ ಕಿರ್ಚೋದಕ್ಕೆ ಶುರು ಮಾಡೋವಂಥದ್ದೇ ರಾಶಿಕಾ ಶೆಟ್ಟಿ, ರಕ್ಷಿತಾ ಅಲ್ಲ. ನೀವು ಹೋಗಿ ನೋಡಿ, ಓಕೆನಾ? ಅದು ಆದಮೇಲೆ ಕ್ರಿಯೇಟ್ ಆಗುವಂಥದ್ದು ಪ್ರತಿಯೊಂದು ಕೂಡ. ಅದಾದಮೇಲೆ ನೀವು ಅಬ್ಸರ್ವ್ ಮಾಡಿ, ಎಲ್ಲ ಹೋಗ್ತಾ ಇರುತ್ತೆ ಹೋಗ್ತಾ ಇರುತ್ತೆ, ಕಿರ್ಚಾಡೋದು ಕಿರ್ಚಾಡೋದು ಕಿರ್ಚಾಡೋದು. ಕ್ಯಾಪ್ಟನ್ ಹೇಳ್ತಿದ್ದಾರೆ, ಯಾಕೆ ಮೂರು ಜನ ಹೋಗಿ ಒಂದು ಹುಡುಗಿ ಜೊತೆ ಇಷ್ಟೊಂದು ಮಾಡ್ತಿದ್ದೀರಾ, ಬಿಡಿ ಆಯಿತು ಅಂದ್ಬಿಟ್ಟು ಕೇಳೋಕೆ ರೆಡಿ ಇಲ್ಲ. ಅಂದರೆ ಇಲ್ಲಿ ಅವರು ಡಿಸೈಡ್ ಆಗ್ಬಿಟ್ಟಿದ್ದಾರೆ, ನಾವು ಇವ್ರ ಬ ವಿರುದ್ಧ ಮಾತಾಡಲೇಬೇಕು. ಆಮೇಲೆ ಅಶ್ವಿನಿ ಮೇಡಮ್ ಹೇಳ್ತಾರೆ, ಅವಳ ಲೆವೆಲ್ಗೆಲ್ಲ ಇಳಿಯೋಕ್ಕಾಗಲ್ಲ ಅನ್ನೋ ರೀತಿ. ಅಲ್ಲೇ ಅರ್ಥ ಮಾಡ್ಕೊಳ್ಳಿ ಗೈಸ್, ಇವ್ರ ಮನಸ್ಸಲ್ಲಿರೋದೇ ಬೇರೆ, ಇವ್ರು ಮಾತಾಡ್ತಿರೋದೇ ಬೇರೆ. ಕಂದ ಅನ್ನೋದೇನು ಒಬ್ಬೊಬ್ಬಬ್ಬ. ಬಟ್ ಇಲ್ಲಿ ಈ ಥರ ಕತೆ, ಬರೀ ಡುಬಾಕಳು. ಇದು ಸರಿಲ್ಲ ಅಂತ ಅನಿಸ್ತು. ಸೂರಜ್ ಅವರು ಎರಡು ಪಾಯಿಂಟ್ ರೈಟ್ ಇತ್ತು, ಬಟ್ ಅದು ರಕ್ಷಿತ್ ಅವ್ರು ಕೂಡ ಫಾಲೋ ಮಾಡಬೇಕಾಗುತ್ತೆ, ಅವ್ರ ಟೀಮಲ್ಲೂ ಕೂಡ ಫಾಲೋ ಮಾಡಬೇಕಾಗುತ್ತೆ. ಗೊತ್ತಿಲ್ಲ ಪಾಪ ಸೂರಜ್ ಇವ್ರು ಇವ್ರ ಮಧ್ಯೆ ಸಿಗಾಕೊಂಡು ಬಲಿ ಆಗ್ತಾರೆ ಅಂತ ಅನ್ಸುತ್ತೆ. ಹೆವಿ ಸಪೋರ್ಟ್ ಇತ್ತು ಗುರು ಅವ್ರಿಗೆ ನಿಜವಾಗ್ಲೂ ಬಂದಾಗ, ಅದು ಕಳ್ಕೊತಿದ್ದಾರೆ ಅಂತ ಅನ್ಸುತ್ತೆ. ಬೇಗ ಆಚೆ ಬಂದು ಸ್ವಲ್ಪ ಅವ್ರ ಕಡೆ ಫೋಕಸ್ ಮಾಡ್ಕೊಂಡ್ರೆ, ಅವ್ರ ಗೇಮ್ ಕಡೆ ಮಾಡಿದ್ರೆ ಒಳ್ಳೇದು. ಇದಾದಮೇಲೆ ಸೂರಜ್ ಮತ್ತು ರಾಶಿಕಾ ಇಬ್ಬರು ಕೂಡ ಮಾತಾಡ್ತಾ ಕೂತಿರ್ತಾರೆ. ಅದು ನೋಡಿದಾಗ ಅವರಿಬ್ಬರು ಚೆನ್ನಾಗಿರಲಿ, ಖುಷಿಯಾಗಿರಲಿ. ಬಟ್ ಏನಂದರೆ ದಯಮಾಡಿ ನಿಮ್ಮ ಆಟಕ್ಕೆ ತೊಂದರೆ ಮಾಡ್ಕೊಳ್ಳೋ ರೀತಿ ನೀವು ಮಾಡ್ಕೋಬೇಡಿ. ಯಾಕಂದರೆ ತುಂಬ ವೆಯ್ಟ್ ಮಾಡೋವಂಥದ್ದು, ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋವಂಥದ್ದು ಏನಿದೆ ಸ್ವಲ್ಪ ಎಫೆಕ್ಟ್ ಆಗುತ್ತೆ ನಿಮ್ಮ ಮೈಂಡ್ಗೆ. ಈ ಬಿಗ್ ಬಾಸ್ ಮೈಲಿ ಮೈಂಡ್ ಗೇಮ್ ತುಂಬ ಜಾಸ್ತಿ ಆಗುತ್ತೆ. ಜೊತೆಗೆ ಮೆಂಟಲಿ ಸ್ಟ್ರಾಂಗ್ ಇರುವಂಥ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಫಿಸಿಕಲಿಗಿಂತ. ಸೊ ಹಾಗಾಗಿ ದಾರಿ ತಪ್ಪದೇ ಇದ್ದರೆ ಸಾಕು, ನೋಡೋಣ. ಆ್ಯಂಡ್ Chandraprabha ಮತ್ತು ಧ್ರುವಂತ್ಗೆ ಲೈಕ್ ಡಿಬಾರ್ ಮಾಡಿದ್ದಾರೆ, ಅದು ನಿಮ್ಗೆ ಗೊತ್ತಿದೆ. ಆ್ಯಂಡ್ ಇದಾದಮೇಲೆ ಸ್ಕಿಟ್ ಸೂಪರ್ ಆಗಿತ್ತು ಗಿಲ್ಲಿಯವ್ರದ್ದು ಎಲ್ಲರದ್ದು ಕೂಡ. ಬಟ್ ಇದಾದಮೇಲೆ ಒಂದು ಬೇಜಾರಾಗಿದ್ದೇನಪ್ಪ ಅಂದರೆ ಅಭಿಯವ್ರು ಮಾಡಿದ್ದೆಲ್ಲ ಯಾಕೆ ತೋರಿಸ್ತಾ ಇಲ್ಲ ಗೊತ್ತಿಲ್ಲ ಗುರು. ಇದು ನಿಜವಾಗ್ಲೂ ಕಲರ್ಸ್ ಕನ್ನಡ ಅವ್ರು ಯಾಕೆ ಹಿಂಗೆ ಮಾಡ್ತಿದ್ದಾರೆ ಮತ್ತು ಬಿ ಅದು ಎಡಿಟರ್ ಯಾರಿದ್ದಾರೆ ಅವ್ರು ಯಾಕೆ ಹಿಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ನಿಜ ಹೇಳ್ತೀನಿಲ್ಲ, ಅವ್ರಿಗೆ ಅವ್ರದ್ದೇ ತುಂಬ ಚೆನ್ನಾಗಿ ಕಂಟೆಂಟ್ ಬರ್ತಾ ಇದೆ, ಬಟ್ ತೋರಿಸ್ತಾ ಇಲ್ಲ. ಅಭಿ, ಧನುಷ್, ಸ್ಪಂದನ ಚೆನ್ನಾಗಿ ಕಾಣಿಸ್ಕೊತಿದ್ದಾರೆ ಲೈವಲ್ಲಿ, ಮಾತಾಡೋರು ಎಷ್ಟೋ ವಿಷಯಗಳಿದೆ. ಬಟ್ ಅದನ್ನು ಬಿಟ್ಟು ಬರೀ ಜಗಳ, ಅವ್ರ ಬಗ್ಗೆ ಇವರು ತಂದಿಡುವಂಥದ್ದು ಈ ಕೆಲಸಗಳದ್ದೇ ಜಾಸ್ತಿ ತೋರಿಸ್ತಾ ಇದ್ದಾರೆ. ಯಾಕೆಂತ ಗೊತ್ತಿಲ್ಲ ಗೈಸ್. ನೋಡೋಣ ಹಿಂಗೆ ಅನಿಸುತ್ತೆ ಗೈಸ್, ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇದಾದಮೇಲೆ ರಕ್ಷಿತ್ ಅವ್ರ ಬಗ್ಗೆ ಮಲ್ಲಮ್ಮ ಮತ್ತು ಧ್ರುವಂತ್ ಕೂಡ ಮಾತಾಡ್ತಿರ್ತಾರೆ. ಯಾರನ್ನು ನಂಬೋದು ಯಾರನ್ನು ಬಿಡೋದು ಗುರು. ನಾನು ನಿಜ ಹೇಳ್ತೀನಲ್ಲ, ಇಲ್ಲಿ ಯಾರು ಹಿಂದೆ ಮಾತಾಡ್ತಾರೋ ಅವ್ರಿಗೇನೆ ಜನ ಉಗಿಯೋದು. ನಿಮ್ಗೆ ಅಷ್ಟಿತ್ತ ತಪ್ಪು ಅನ್ಸಿದ್ಯಾ, ಅದೇನೋ ಅನ್ಸಿದ್ಯಾ ಅಂದರೆ ಹೋಗಿ ಹೇಳಿ ಹುಡುಗಿಗೆ. ಅದನ್ನು ಬಿಟ್ಟು ನೀವೇ ಹೆಂಗೆಂಗೋ ಅಂದ್ಕೊಳ್ಳೋದು, ಆಮೇಲೆ ಆ ಹುಡುಗಿ ಜೊತೆ ನೀವೇ ಚೆನ್ನಾಗಿ ನಗ್ ನಗ್ತಾ ಮಾತಾಡುವಂಥದ್ದು ಹೆವಿ ಫೇಕ್ ಅಂತ ಅನ್ಸ್ಬಿಡುತ್ತೆ ಅಂತ ಅನ್ಸುತ್ತೆ. ನೋಡುವ ಏನು ಮಾಡ್ತಾರೆ ಏನು ಕತೆ ಅಂತ. ಆ್ಯಂಡ್ ಇದಾದಮೇಲೆ ರಿಷಾ ವರ್ಸಸ್ ಗಿಲ್ಲಿ. ನೀವು ಅಬ್ಸರ್ವ್ ಮಾಡಿದ್ರೆ ರಿಷಾ ಈ ಸೀಸನ್ ನೀವು ಅಬ್ಸರ್ವ್ ಮಾಡ್ಕೊಬನ್ನಿ, ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ. ಅವ್ರು ಬಂದಿರೋದ್ರಿಂದಲೂ ಕೂಡ ಸಿಕ್ಕಾಪಟ್ಟೆ ಮಾಡ್ತಿರೋ ಕೆಲಸ ಒಂದೇನಪ್ಪ ಅಂದರೆ ಬಾಯಿನ ಜೋರಾಗಿ ಬಿಡೋದು, ಕಿರ್ಚಾಡೋದು, ಜಗಳ ಮಾಡೋದು, ಆ್ಯಂಡ್ ಯಾರು ಜಾಸ್ತಿ ಲೇಟ್ ಆಗ್ತಾರೋ ಅವ್ರ ಜೊತೆ ಹೋಗೋದು, ಇಷ್ಟೇ ಮಾಡ್ತಿರೋಂಥದ್ದು. ಆ್ಯಂಡ್ ಜೊತೆಗೆ ನಿನ್ನೆ ಎಪಿಸೋಡ್ ನೋಡಿದ್ರೆ ಅಲ್ಲಿ ಗಿಲ್ಲಿ ವರ್ಸಸ್ ಏನು ಇವರಿತ್ತು ರಿಷಾ, ಅದ್ರಲ್ಲಿ ಪಾಯಿಂಟೇ ಇಲ್ಲ ಗುರು. ಅವ್ರದ್ದು ಏನು ದೊಡ್ಡ ಮ್ಯಾಟ್ರು ಅಲ್ಲ, ಚಿಕ್ಕ ವಿಷಯ, ಅದನ್ನ ತಗೊಂಡು ಎಷ್ಟು ಚೆನ್ನಾಗಿ ಮಾತ್ಕೊಳ್ಳು, ಏನೆಲ್ಲ ಮಾತ್ಕೊಳ್ಳು, ಅಷ್ಟೆಲ್ಲ ಅವಶ್ಯಕತೆ ಇತ್ತಾ? ಖಂಡಿತವಾಗ್ಲೂ ಇಲ್ಲ. ಆಡಗಂಟೆ ಆಡೋದು, ಆಮೇಲೆ ಹೊಟ್ಟೋಗೋದು ಆಚೆಗೆ. ಬಟ್ ಗಿಲ್ಲಿ ಮಾತ್ರ ಹುಡ್ಸೋದ್ರಲ್ಲಿ ಪಿ ಎಚ್ ಡಿನೇ ಮಾಡಿರೋದು. ಮಂಡೇ ಇದನ್ನು ಎದುರಾಕೊಂಡು ಬದುಕೋಕ್ಕಾಗತ್ತಾ? ಚಾನ್ಸೇ ಇಲ್ಲ ಗುರು, ಆನೆಸ್ಟಾಗಿ ಹೇಳ್ತೀನಿ. ಬಟ್ ಅವು ಆ ಜಗಳದಲ್ಲಿ ಕಾವ್ಯವರು ಕೂಡ ಹೇಳ್ತಾ ಇದ್ದಾರೆ, ಅಲ್ಲಿ ಏನೂ ಇಲ್ಲ ಅಮ್ಮ, ನಿನ್ನ ವಿಷಯಕ್ಕೆ ಬಂದಿಲ್ಲ, ನೀನು ತಮಾಷೆಗೆ ತಗೋ. ಆಮೇಲೆ ಕಾವ್ಯರ ಬಗ್ಗೆ ಕೂಡ ಒಂದಿಷ್ಟು ಬರ್ತಾ ಇದೆ, ಏನಪ್ಪ ಅಂದರೆ ಗಿಲ್ಲಿನ ಯೂಸ್ ಮಾಡ್ಕೊಂಡೆ, ನಾನು ಯೂಸ್ ಮಾಡ್ಕೊತಿದ್ದೆ ಅನ್ನೋ ರೀತಿ ಏನೋ ಕೇಳಿದ್ರು ಅಂದ್ಬಿಟ್ಟು. ಅದು Chandraprabha ಅವ್ರು ಹೇಳಿದ್ರು, ಅದನ್ನು ಫನ್ ವೇರ್ ಹೇಳಿದ್ದು. ಅದ್ರ ಜೊತೆಗೆ ನೀವು ಅಲ್ಲೇ ಹೇಳಿದ್ದಾರೆ, ಅದೆಲ್ಲ ಕನ್ವರ್ಸೇಷನ್ ನಡೀತಿತ್ತು. ಅದು ರಿಷ್ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಫನ್ ವೇ ಮಾತಾಡ್ತಿರೋದು ನಾವು ಅನ್ನೋ ರೀತಿ. ಅಲ್ಲೇ ಅರ್ಥ ಮಾಡ್ಕೊಳ್ಳಿ, ಯಾವ ವಿಷಯ ಕೂಡ ಸೀರಿಯಸ್ ಇಲ್ಲ, ಸೊ ತಯಾರಿಸೋ ಅವಶ್ಯಕತೆ ಇಲ್ಲ. ಬಟ್ Chandraprabha ಅವರು ತಂದಾಕುವಂಥ ಕೆಲಸಗಳನ್ನ ಮಾಡ್ತಿದ್ದಾರೆ. ಬಟ್ ಅದಕ್ಕೆ ಬಲಿ ಆಗ್ತಾರಾ ಅಂತ ಕಾದು ನೋಡಬೇಕು. ನನ್ನ ಪ್ರಕಾರ ಗಿಲ್ಲಿ ಮತ್ತು ಕಾವ್ಯ ಅದಕ್ಕೆ ತಲೆಸ್ಕೊಡಲ್ಲ, ಅವ್ರು ಸುಮ್ಮನೆ ತಮಾಷೆ ಮಾಡ್ಕೊಂಡು ಕಾಲು ಹೇಳ್ಕೊತಾರೆ ಹೊರತು ಸೀರಿಯಸ್ ಆಗಂತ ಯಾವುದೂ ಹೋಗಲ್ಲ, ತಲೆಗೆ ಹೋಗಬೇಡಿ. ಆ್ಯಂಡ್ ಇದಾದ ಮೇಲೆ ನನಗನ್ಸಿದ್ದು ರಿಷ್ ಅವರು ಬರೀ ಬಾಯ್ ಬಡ್ಕೋತಿದ್ದಾರೆ. ಆ್ಯಂಡ್ ಅದರಲ್ಲಂತೂ ವ್ಯಾಲಿಡ್ ಪಾಯಿಂಟ್ಗಳಿಲ್ಲ, ಎಲ್ಲ ನಗ್ತಾಯಿದ್ರು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಒಂಥರ ಅಸಹ್ಯ ಅನ್ಸುತ್ತಪ್ಪ, ಜೋಕರ್ ಆಗ್ತಿದ್ದಾರೆ ಅಂತ ಅನ್ಸುತ್ತೆ ರಿಷಾ ಅವರು. ಯಾಕಂದರೆ ಪ್ರತಿ ಸಲ ಸುಮ್ಮನೆ ಗಲಾಟೆ ಮಾಡೋದಿದೆಯಲ್ಲ, ಬರ್ತಿಲ್ಲ. ಆಮೇಲೆ ಇನ್ನೊಂದು ಅಬ್ಸರ್ವ್ ಮಾಡಿ, ಜಗಳಗಳಾಗ್ತಿದೆ ಅಂದಾಗ ಅವ್ರದ್ದೆಲ್ಲೊಂದು ಇಡ್ಲಿ ಅಂತ ಹೋಗ್ತಾರೆ, ಸುಮ್ಮನೆ ಬಾಯ್ ಬಿಡೋಂಥದ್ದು. ವ್ಯಾಲಿಡ್ ಇದ್ದರೆ ಅಥವಾ ಅವಶ್ಯಕತೆ ಇದೆ ಅಂದರೆ ಬನ್ನಿ, ಅಥವಾ ನಿಮಗೆ ಸಂಬಂಧಪಟ್ಟಂಗಿದ್ದರೆ ಓಕೆ. ತುಂಬ ಕಡೆ ಅದಾಗ್ತಾಯಿಲ್ಲ, ಬೇರೆ ಬೇರೆ ಥರನೇ ಮಾಡ್ತಾರೆ ಅಂತ ಅನ್ಸುತ್ತೆ. ಒಳ್ಳೇದಲ್ಲ, ಕಾಣಿಸ್ಕೋಬೇಕು ಅಂತ ಮಾಡ್ತಿರೋ ರೀತಿ ಇದೆ, ಅದು ಎವಿಡೆಂಟಾಗಿ ಕಾಣಿಸ್ತಿದೆ ಅಷ್ಟೇ, ಓಕೆನಾ. ಆ್ಯಂಡ್ ಇದಾದಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಟಾಸ್ಕ್ನ ಕೊಡ್ತಾರೆ.
ಈ ಟಾಸ್ಕಲ್ಲಿ ತುಂಬ ವಿಷಯಗಳಾಗಿದೆ. ಫಸ್ಟ್ ರೌಂಡ್ ಈಗ ಅದ್ರ ಬಗ್ಗೆ ಚೆನ್ನಾಗಿತ್ತು, ಟಾಸ್ಕ್ ಕೂಡ ಚೆನ್ನಾಗಿತ್ತು, ಪಾಯಿಂಟ್ಗಳದೆಲ್ಲ ಏನು ಚೆನ್ನಾಗಿತ್ತು ಮಾಡಿದರು. ಬಟ್ ಏನಪ್ಪ ಅಂದರೆ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಫಸ್ಟ್ ರೌಂಡ್ಗೆ ಹೋದಾಗ ರಾಶಿಕಾ ಅವ್ರನ್ನ ಅದಕ್ಕೋತಾರೆ ಗೊತ್ತಾ, ಆ ಟೈಮಲ್ಲಿ ಸ್ವಲ್ಪ ಕಷ್ಟಪಟ್ಟೋ ರೀತಿ ಲಾಸ್ಟಲ್ಲಿತ್ತು. ಬಟ್ ಅದನ್ನು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಿದ್ದೆ ಯಾರಪ್ಪ ಅಂದರೆ ಕ್ಯಾಪ್ಟನು. ಆ್ಯಂಡ್ ಅದರಲ್ಲಿ ಮೇಯ್ನಾಗಿ ಅವರ ಬಟ್ಟೆಗಳಾಗ್ಬೋದು, ಇದಾಗ್ಬೋದು, ಅದೇನೂ ಪ್ರಾಬ್ಲಮ್ ಆಗ್ತಿರಲಿಲ್ಲ. ಮತ್ತು ಉಸಿರಾಡೋದಕ್ಕೆ ತೊಂದರೆ ಆಗೋ ರೀತಿ ಮೂಗಾಗ್ಬೋದು, ಅದು ಇದು ಎಲ್ಲೂ ಏನೂ ಮಾಡಿರಲಿಲ್ಲ. ಲಾಕ್ ಮಾಡಿದಂತೂ ಸತ್ಯ, ಬಟ್ ಬೇರೆ ರೀತಿ ಯಾವುದೇ ರೀತಿ ಆಗಿರಲಿಲ್ಲ. ಹಾಗಾಗಿ ಕ್ಯಾಪ್ಟನ್ ಆಗಿರುವಂಥ ರಘು ಅಣ್ಣ ಯಾವುದೇ ರೀತಿ ಕಾಲ್ ತಗೊಳ್ಳಲ್ಲ ಸ್ಟಾಪ್ ಮಾಡೋದಕ್ಕೆ, ಓಕೆನಾ. ಅದಾದಮೇಲೆ ನೆಕ್ಸ್ಟ್ ರಕ್ಷಿತ್ ಅವ್ರು ಬರ್ತಾರೆ, ಅಲ್ಲಿಂದ ಶುರು ಆಗುತ್ತೆ. ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ರಕ್ಷಿತಾ ಎಂಟ್ರಿ ಕೊಟ್ಟಾಗ ಅಲ್ಲಿ ಒಂದು ವಿಷಯ ಆಗುವಂಥದ್ದು ಏನಪ್ಪ ಅಂದರೆ ಬಟ್ಟೆ. ಅಂದರೆ ನೀವು ಅಬ್ಸರ್ವ್ ಮಾಡಿ ಆ ಬಟ್ಟೆ ಆಗುವಂಥದ್ದು ಏನಿದೆ ಅದನ್ನು ಸೂಕ್ಷ್ಮವಾಗಿ ಎಲ್ಲರೂ ಕೂಡ ನೋಡಿದ್ದಾರೆ. ಆದರೆ ವಾಯ್ಸ್ ರೈಸ್ ಮಾಡಿದವ್ರು ಮಾತ್ರ ಕೆಲವೇ ಕೆಲವು ಜನ. ಇಲ್ಲಿ ಅವರ ಕ್ಯಾರೆಕ್ಟರ್ ಗೊತ್ತಾಗ್ತಿತ್ತು, ಅವ್ರು ಯಾವ ಅವ್ರ ಥರ ಅವ್ರ ಪರ್ಸ್ನಾಲಿಟಿ ಏನು ಅಂತ, ಓಕೆನಾ. ಆ್ಯಂಡ್ ಜೊತೆಗೆ ಆ ಬಟ್ಟೆ ಇದಾದಾಗ ರಘುವಣ್ಣ ಒಳ್ಳೆ ಕೆಲಸ ಮಾಡಿದ್ರು, ಸ್ಟಾಪ್ ಮಾಡೋಕೆ ಹೋಗ್ತಾರೆ. ಆ್ಯಂಡ್ ಆ್ಯಕ್ಚುಲಿ ರಘುವಣ್ಣ ಬೇಕಾದ್ರೆ ಬೇರೆ ಡಿಸಿಷನ್ ತೊಗೋಬೋಯ್ತು, ಇದು ಮಾಡಿಬಿಟ್ಟು ಲೈಕ್ ಏನಂತಾರೆ ಗೇಮ್ನ ಸ್ಟಾಪ್ ಮಾಡೋಕೆ ಹೋಗಿ ಹೋಗ್ತಾರೆ ಅವರು. ಅದನ್ನು ಬಿಟ್ಟು ಬೇಕಾದ್ರೆ ಅವರು ಒಂದು ಕಡೆ ಇವ್ರದೇ ಗೆದ್ರು ಅಂತ ಹೇಳ್ಬೋಯ್ತು, ಓಕೆನಾ, ಟೈಮರ್ ಇದು ಮಾಡಿಬಿಟ್ಟು. ಬಟ್ ಆ ಕೆಲಸ ಮಾಡಲಿಲ್ಲ, ಯಾಕಂದರೆ ಅವ್ರಿಗೆ ಅನ್ಸಿದ್ದೇನೆಂದರೆ ಇಲ್ಲಿ ಆ ಹುಡುಗಿ ಬಟ್ಟೆನೇ ಇದು ಮಾಡಿದ್ದಾರೆ, ಸೊ ಹಾಗಾಗಿ ನಾನು ಫಸ್ಟ್ ಸ್ಟ್ಯಾಂಡ್ ತೊಗೋಬೇಕಾರೋದು ಏನಕ್ಕೆ ಅಂದರೆ ಅದು ಸರಿ ಮಾಡೋದಕ್ಕೆ. ಸೊ ಆಗ ಅದನ್ನು ಬಿಡ್ರಪ್ಪ ನೀವು, ಅದನ್ನು ಮಾಡ್ಬಿಟ್ಟು ಬೇಕಾದ್ರೆ ಮತ್ತೆ ರೌಂಡ್ ಇನ್ನೊಂದು ಮಾಡ್ತೀನಿ ಅಂತ ಹೇಳೋ ರೀತಿ ಹೋಗ್ತಾರೆ. ಬಟ್ ಅಲ್ಲಿ ಕೇಳೋಕ್ಕೆ ರೆಡಿ ಇರಲಿಲ್ಲ ಸ್ಪಂದನ ಮತ್ತು ರಾಶಿಕಾ. ಆ್ಯಂಡ್ ಅವ್ರು ಯಾಕೆ ರೆಡಿ ಇರಲಿಲ್ಲ ಅಂದರೆ ಇವಾಗ ಎಷ್ಟು ಕಷ್ಟಪಟ್ಟಿದ್ದು ಮತ್ತೆ ಗೆಲ್ಲಕ್ಕಾಗಲ್ಲ ನಾವು ಅನ್ನೋ ರೀತಿ. ಬಟ್ ಇಲ್ಲಿ ಗೆಲುವಿಗಿಂತ ಹೆಚ್ಚಾಗಿ ನೀವು ಯಾವ ಥರ ಬಿಹೇವ್ ಮಾಡ್ತೀರ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ. ನೀವು ಆ ಹುಡುಗಿ ಬಟ್ಟೆ ಎಲ್ಲ ಹಂಗೆಲ್ಲ ಆಗ್ತಿದೆ ಅಂದಾಗ ನೀವು ಹೆಣ್ಣು ಮಕ್ಕಳಾಗಿ ನೀವು ಫಸ್ಟ್ ಅದ್ರ ಕಡೆ ಫೋಕಸ್ ಮಾಡಬೇಕಾಗುತ್ತೆ. ಅಲ್ಲಿರುವಂಥ ಗಂಡು ಮಕ್ಳು ಆ ಥರ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಬಟ್ ಹೆಣ್ಮಕ್ಳು ಅದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ. ಆಟನೇ ಮುಖ್ಯ ಆಗ್ಬಿಡ್ತಾ ಗುರು, ಮಾನ ಮರ್ಯಾದೆ ಅನ್ನೋಕ್ಕಿಂತ ಹೆಚ್ಚಾಗಿ ಆಟ ಮುಖ್ಯ ಆಗೋಗುತ್ತಾ? ಒಂದು ಹೆಣ್ಣು ಮಗಳ ಬಗ್ಗೆ ಆಗ್ತಿರೋಂಥದ್ದು ಏನಿದೆ ಅದು ತಪ್ಪು ಅನಿಸ್ತಿಲ್ವಾ ನಿಮಗೆ ಅಂತ ಅನಿಸ್ಬಿಡ್ತು. ಜೊತೆಗೆ ಅಲ್ಲಿ ಇನ್ನೊಂದು ಕೆಲಸ ಆಗುತ್ತೆ, ಲೈಕ್ ಏನಂತಾರೆ ಮಣ್ಣ ಎರಚುವಂಥದ್ದು ಯಾರ ಕಡೆಯಿಂದ ಅಂದರೆ ರಕ್ಷಿತಾ. ಫಸ್ಟ್ ವಿಷಯ ರಕ್ಷಿತಾ ಮಣ್ಣು ಎರಚಿದ್ದು ಖಂಡಿತವಾಗ್ಲೂ ತಪ್ಪು, ಓಕೆನಾ. ಆದರೆ ಇಲ್ಲಿ ಇನ್ನೊಂದು ಕತೆ ಇದೆ, ಏನಪ್ಪ ಅಂದರೆ ಅಲ್ಲಿ ಕ್ಯಾಪ್ಟನ್ ಹೇಳ್ತಾ ಇದ್ದಾರೆ, ಬಡ್ಕೋತಿದ್ದಾರೆ, ಆದರೂ ಕೂಡ ಬಿಡೋಕ್ಕೆ ರೆಡಿ ಇಲ್ಲ. ಸೊ ರೂಲ್ಸ್ ಫಸ್ಟ್ ಬ್ರೇಕ್ ಮಾಡಿದವರು ಇವರು ಅಲ್ವಾ ಆಗಿರ. ಬಟ್ಟೆ ಹಂಗೆಲ್ಲ ಆಗಿದೆ ಅಂದಾಗ ಆ ಹುಡುಗಿಗೂ ಅನ್ಕಂಫರ್ಟಬಲ್ ಇರ್ಬೋದು, ಆ ಹುಡುಗಿಗೂ ಆಗದೇ ಇರ್ಬೋದು. ಸೊ ಹಾಗಾಗಿ ಮಣ್ಣು ಎರಚಿದ್ದಾರೆ, ಮಣ್ಣು ಎರಚಿದ್ದು ತಪ್ಪೆ, ಆದರೆ ಇವರು ಕೂಡ ಬಿಡಬೇಕಾಗಿತ್ತು. ಯಾವಾಗ ಮೊದಲೇ ಕ್ಯಾಪ್ಟನ್ ಹೇಳಿದಾಗಲೇ ಬಿಟ್ಟಿದ್ರೆ ಆ ಮಣ್ಣು ಎರಚುವಂಥ ಸಂದರ್ಭನೇ ಬರ್ತಿರ್ಲಿಲ್ಲ ಅಲ್ಲ. ಸೊ ಆ ಸಿಚುವೇಶನ್ ಯಾಕೆ ಕ್ರಿಯೇಟ್ ಮಾಡ್ತಿದ್ದೀರಾ? Completely wrong. But ಹಾಗಂತ ರಕ್ಷಿತಾ ಮಾಡಿ ಸರಿನಾ? ಇಲ್ಲ, ಅವ್ರದ್ದು ಖಂಡಿತವಾಗ್ಲೂ ರಾಂಗ್ ಇದೆ. ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದಾದಮೇಲೆ ಇಲ್ಲಿ ನನಗೆ ಅನ್ಸಿದ್ದಂಥದ್ದು ಗಿಲ್ಲಿ ರೈಟ್ ಸ್ಟ್ಯಾಂಡ್ ತೊಗೊಂಡ್ರು ಅಂತ ಕೆಲವು ಕಮೆಂಟ್ಸ್ಗಳೆಲ್ಲ ನೋಡ್ತಾ ಇದ್ದೆ. ತುಂಬ ಜನ ಹೇಳೋದೇನೆಂದರೆ ಗಿಲ್ಲಿ ತಪ್ಪು ಮಾಡ್ದ, ಸ್ಟ್ಯಾಂಡ್ ತೊಗೋಬಾರ್ದಾಗಿತ್ತು, ಅವ್ರ ಟೀಮ್ನ ಬಿಟ್ಕೊಡ್ಬಾರ್ದಾಗಿತ್ತು ಅಂತ. ಅಲ್ಲ ಗುರು, ಯಾವುದೋ ಹುಡುಗಿಗೆ ಒಂದು ಅನ್ಯಾಯ ಆಗ್ತಿರುತ್ತೆ ರೋಡಲ್ಲಿ, ಓಕೆನಾ, ಅದನ್ನು ನೋಡ್ಕೊಬಿಟ್ಟು ನೀವು ಅವಳು ನಮ್ಮ ಮನೆ ಹುಡುಗಿ ಅಲ್ಲ, ಯಾವುದೋ ಬೇರೆ ಮನೆ ಹುಡುಗಿ, ನಮ್ಮ ಜಾತಿ ಅಲ್ಲ, ನಮ್ಮ ಧರ್ ಧರ್ಮದ ಹುಡುಗಿ ಅಲ್ಲ ಅಂದ್ಬಿಟ್ಟು ನೀವು ಸುಮ್ಮನೆ ಇದ್ರೆ ಅರ್ಥ ಇರುತ್ತೆ ಅದು?
ಅದು ನಿಮ್ಮ ಪರ್ಸ್ನಾಲಿಟಿ, ನಿಮ್ಮ ಕ್ಯಾರೆಕ್ಟರ್ನ ತೋರಿಸುತ್ತೆ. ಗಿಲ್ಲಿ ನನ್ನ ಪ್ರಕಾರ ನೂರಕ್ಕೆ ನೂರು ಪರ್ಸೆಂಟ್ ಕರೆಕ್ಟಾಗೆ ಡಿಸಿಷನ್ ತೊಗೊಂಡ್ರು, ರೈಟ್ ಸ್ಟ್ಯಾಂಡ್ ತೊಗೊಂಡ್ರು ಅಂತಲೇ ಹೇಳ್ಬೋದು. ಅಲ್ಲಿ ಹೇಳಿದಂಥ ಮಾತುಗಳಾಗ್ಬೋದು, ಅವ್ರು ವಾದ ಮಾಡಿದ್ದಾಗ್ಬೋದು, ಸತ್ಯವಾದ ಮಾತು. ಬಟ್ ಇಲ್ಲಿ ಅಗೇನೆಸ್ಟ್ ಹೋದ್ರಲ್ಲಪ್ಪ ಅವರು, ಅದನ್ನು ಮುಚ್ಚಾಗಕ್ಕೆ ನೋಡ್ತಾಯಿದ್ರು. ಇಲ್ಲಿ ಅಶ್ವಿನ್ ಮೇಡಮ್ಗೆ ಯಾವುದೇ ಯೋಚನೆಗಳಿರಲ್ಲ, ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ, ಕ್ಲಿಯರ್ ಆಗಿದ್ದಾರೆ. ಇಂಥ ವಿಷಯದಲ್ಲೆಲ್ಲ ಚೆನ್ನಾಗಿ ಬಂದುಬಿಟ್ಟು ಸ್ಟ್ಯಾಂಡ್ ತೊಗೊಳಕ್ಕೆ ಬರ್ತಾರೆ, ಓಕೆನಾ. ಆ್ಯಂಡ್ ನೀವು ಹುಡುಗಿರಾಗಿದ್ರೆ ಅನ್ನೋದು ಏನಿದೆ ಅದು ಅವ್ರು ಹೇಳಿದ ಅರ್ಥ, ನೀವು ಹುಡುಗಿರಾಗಿದ್ದೀರಲ್ಲಪ್ಪ, ನೀವು ಅರ್ಥ ಮಾಡ್ಕೋಬೇಕು ಅನ್ನೋ ಆ್ಯಂಗಲ್, ಅದನ್ನೂ ಬೇರೆ ರೀತಿ ಪೋರ್ಟ್ರೇಟ್ ಮಾಡುವಂಥದ್ದು. ಎಷ್ಟು ಮ್ಯಾನಿಪುಲೇಟ್ ಮಾಡ್ತಾರೆ, ಮಿಸ್ಲೀಡ್ ಮಾಡ್ತಾರೆ ಅಂದರೆ ಯಪ್ಪ. ಬಟ್ ನನಗೆ ಗಿಲ್ಲಿ ಸ್ಟ್ಯಾಂಡ್ ತೊಗೊಂಡಿದ್ದು ರೈಟ್ ಅಂತ ಅನಿಸ್ತು. ಆ್ಯಂಡ್ ಗಿಲ್ಲಿಗೆ ಹೆವಿ ಕೋಪ ಬಂದಿದ್ದು ನೋಡಿದೆ ನಾನು, ಯಾಕಂದರೆ ಮಾತುಗಳಲ್ಲಿ ಆ ಥರ ಇತ್ತು. ಬಟ್ ಇವಾಗ ತುಂಬ ಜನಕ್ಕೆ ಅನ್ಸ್ಬೋದು ಆ ಟೀಮ್ ಬಿಟ್ಕೊಡ್ಬಾರ್ದು ಬಿಟ್ಕೊಡ್ಬಾರ್ದಾಗಿತ್ತು ಅಂತ. ಗೈಸ್ ಅರ್ಥ ಮಾಡ್ಕೊಳ್ಳಿ, ನಾನು ಎಕ್ಸಾಂಪಲ್ ಕೊಟ್ಟೆ ಗೊತ್ತಾ, ಯಾರಿಗೊಬ್ರಿಗೆ ಅನ್ಯಾಯ ಆಗ್ತಿದೆ ಅಂದ್ಬಿಟ್ಟು ಅವ್ರು ಯಾವ ಜಾತಿ ಯಾವ ಧರ್ಮ ನಮ್ಮವರ ಹೊರಗಡೆಯವರ ಈ ಥರ ಲೆಕ್ಕಾಚಾರ ಹಾಕೋಬಾರ್ದು. ಅನ್ಯಾಯ ಆಗ್ತಿದೆಯಾ ಅಷ್ಟು ಮಾತ್ರ ಮ್ಯಾಟ್ರ್ ಆಗಬೇಕಾಗುತ್ತೆ. ಅದನ್ನು ಯೋಚನೆ ಮಾಡಿ ಸ್ಟ್ಯಾಂಡ್ ತೊಗೊಂಡಿದ್ದು ಗಿಲ್ಲಿ, ಅದಕ್ಕೆ ಬೆಲೆ ಕೊಡಿ. ಧನುಷ್ ಅವರು ಮಾತಾಡಬೇಕು ಕೂಡ ಹೇಳ್ತಾರೆ, ನಾನು ಅದನ್ನ ಹೇಳಕ್ಕೆ ಬರ್ತಿದ್ದೀನಿ ಅಂದ್ಬಿಟ್ಟು. ಸೊ ಅಲ್ಲಿ ಪಾಯಿಂಟ್ ರೈಟ್ ಇತ್ತು, ಬಟ್ ಇವ್ರ ಟೀಮಲ್ಲಿ ಅದಕ್ಕೆ ವಿರುದ್ಧವಾಗಿ ಮಾತುಗಳು ಬರ್ತಾಯಿತ್ತು. ಆ್ಯಂಡ್ ಅದನ್ನು ನೋಡಿದಾಗ ಬೇಜಾರಾಯ್ತು ಗುರು. ಗೇಮ್ ಎಲ್ಲದಕ್ಕಿಂತ ದೊಡ್ಡದಲ್ಲ, ಅದನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಅದು ಅರ್ಥ ಮಾಡ್ಕೊಳ್ಳೋಂಗಂತೂ ಕಾಣಿಸ್ತಾ ಇಲ್ಲ. ಆ್ಯಂಡ್ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದಾದಮೇಲೆ ನನಗೆ ರಘುವಣ್ಣವರ ಡಿಸಿಷನ್ಗಳಂತ ಬಂದಾಗಲೂ ಕೂಡ ಕೆಲವೊಂದು ಕಡೆ ಅವ್ರದ್ದು ತಪ್ಪು ಇದೆ, ಅವ್ರು ಇನ್ನೂ ಬೇರೆ ಥರನೂ ಸ್ಟ್ಯಾಂಡ್ಗಳು ತೊಗೋಬೋದಾಗಿತ್ತು, ಆದರೆ ಬೆಟರ್ ವೇ ಹ್ಯಾಂಡಲ್ ಮಾಡಿದ್ದಾರೆ, ಓಕೆನಾ. ಅಂದರೆ ನೀವು ಅಬ್ಸರ್ವ್ ಮಾಡಿದ್ರೆ ಇದೇ ಜಾಗದಲ್ಲಿ ಬೇರೆ ಯಾರು ಕ್ಯಾಪ್ಟನ್ ಆಗಿದ್ದರೆ ಇದು ಬೇರೆ ಕತೆಗಳೇ ಆಗ್ತಿತ್ತು ಅನ್ಸುತ್ತೆ. ಬಟ್ ರಘು ಅಣ್ಣ ಯಾರಿಗೂ ಅಷ್ಟೊಂದು ತೆಗೆಸ್ಕೊಳ್ದಂಗೆ ಅವ್ರಿಗೆ ಅನಿಸಿದ್ದು ಸರಿ ಅನಿಸಿದ್ದು, ಓಕೆನಾ, ಯಾವುದೇ ಫೇವರಿಸಮ್ ಇಲ್ದಂಗೆ ಸರಿ ಅನ್ಸಿದ್ದನ್ನು ಸ್ಟ್ಯಾಂಡ್ ತೊಗೊಂಡು ಮಾತಾಡಿದ್ದಾರೆ. ಅದನ್ನು ನೋಡಿ ನಂಗೆ ತುಂಬ ಪರ್ಸನ್ ಇಷ್ಟ ಆಯಿತು, ಗುಡ್ ಗೋಯಿಂಗ್ ಅಂತ ಅನ್ಸುತ್ತೆ. ಆ್ಯಂಡ್ ಇದಾದಮೇಲೆ ಜಾನ್ವಿ ರೈಡ್ ಆಗುತ್ತೆ. ಅವಾಗ ಲೈಕ್ ಫಸ್ಟ್ ಆಫ್ ಆಲ್ ಆ ಲಾಕ್ ಮಾಡ್ತಾರೆ ಗೊತ್ತಾ, ಆ ಲಾಕ್ ಮಾಡಿದ್ದೆ ತಪ್ಪು. ಸೊ ಅದಾದಮೇಲೆ ಜಾನ್ವಿ ಇಟ್ಕೊಳ್ಳೋದು ಅದನ್ನ ಕಾಯಿನ ಉಬ್ಬಿಡ್ಸ್ಕೊ ಹೋಗ್ಬೇಕಲ್ಲ ಅಂದ್ಬಿಟ್ಟು. ಸೊ ಅದು ಆ ರೀತಿ ನೋಡಿದಾಗ ಇವ್ರಿಗೆ ಪಾಯಿಂಟ್ ಬರಬೇಕಾಗಿತ್ತು, ಅದ್ರೂ ಕೂಡ ರಾಂಗ್ ಡಿಸಿಷನ್ ತೊಗೋತಾರೆ. ಬಟ್ ಏನಪ್ಪ ಅಂದರೆ ಅವ್ರ ಪಾಯಿಂಟು ಕಿತ್ಕೊಂಡಿದ್ದಾರೆ ಅನ್ನೋ ರೀತಿ, ಬಟ್ ಅದಕ್ಕಿಂತ ಮುಂಚೆ ತಪ್ಪಾಗಿದೆ ಇಲ್ಲಿ. ಸೊ ಅದನ್ನು ಕೂಡ ಯೋಚನೆ ಮಾಡಬೇಕಾಗಿತ್ತಲ್ವಾ. ಇದೆಲ್ಲ ಯಾರೂ ಯೋಚನೆ ಮಾಡಲ್ಲ, ಅದೇ ಪ್ರಾಬ್ಲಮ್. ಬಟ್ ಇದೇನೇ ಇದ್ದರೂ ಕೂಡ ನನಗೆ ಪರ್ಸ್ನಲಿ ರಾಶಿಕಾ ಶೆಟ್ಟಿ ಸಿಕ್ಕಾಪಟ್ಟೆ ಚೆನ್ನಾಗಿ ಟಾಸ್ಕಲ್ಲಿ ಮಸ್ತಾಗಿ ಆಡ್ತಾರೆ ಅಂತ ಅನಿಸುತ್ತೆ. ದಯಮಾಡಿ ಸ್ವಲ್ಪ ಆ ಗ್ರೂಪ್ನ ಬಿಟ್ಬಿಟ್ಟು ಬಂದ್ಬಿಟ್ರಮ್ಮ, ಇದ್ರೂ ತಪ್ಪಲ್ಲ, ಮ್ಯಾನಿಪುಲೇಟ್ ಆಗಬೇಡಿ. ಅವ್ರು ಅವ್ರು ಏನು ಹೇಳ್ತಿದ್ದಾರೆ, ಯಾವ ಸ್ಪರ್ಧೆ ಎಗೇನೆಸ್ಟ್ ಹೋಗ್ಬೇಕು ಅಂತ ಅನ್ಕೊಂಡಿದ್ದಾರೆ, ಅವ್ರ ಎಗೇನೆಸ್ಟ್ ನೀವು ಹೋಗ್ತಿದ್ದೀರಾ, ಇವಾಗ ನಿಮ್ಮನ್ನು ಯೂಸ್ ಮಾಡ್ಕೋತಿದ್ದಾರೆ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಟಾಸ್ಕ್ ಆಡ್ಕೊಂಡು ಅಷ್ಟು ಎಫರ್ಟ್ ಹಾಕಿ ಗುರು, ಯಾವ ಹುಡುಗಿ ಅಷ್ಟು ಎಫರ್ಟ್ ಹಾಕ್ತಾಳೆ, ಸಖತ್ತಾಗಿ ಆಟ ಆಡ್ತಿದ್ದಾರೆ ಗುರು, ಆನೆಸ್ಟಾಗಿ ಹೇಳ್ತೀನಿ. ಆ್ಯಂಡ್ ರಿಸಲ್ಟ್ ಕೂಡ ತಗೊಬರ್ತಿದ್ದಾರೆ ಆ ಟೀಮ್ಗೆ. ಸೊ ಹುಡುಗಿರಲ್ಲಿ ಟಾಸ್ಕ್ ಕ್ವೀನ್ ಆಗ್ಬೋದಾಗಿತ್ತು, ಆಗ್ತಾ ಇದ್ದಾರೆ ಕೂಡ. ಬಟ್ ಏನಪ್ಪ ಅಂದರೆ ಬಿಹೇವಿಯರಲ್ಲಿ ತಪ್ಪು ಮಾಡ್ತಿದ್ದಾರೆ, ಗಲಾಟೆ ಮಾಡ್ಕೊಳ್ಳೋದೇನಿದೆ, ಅವೆಲ್ಲ ಕಿರ್ಚಾಡೋದೇನಿದೆ, ಅದರಲ್ಲೆಲ್ಲ ತಪ್ಪು ಸ್ವಲ್ಪ ತಪ್ಪು ಮಾಡ್ತಿದ್ದಾರೆ. ಬೇಗ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಇದಾದಮೇಲೆ ಸೂರಜ್ ಕೂಡ ಬೇಕು ಅಂತ ತಮ್ಮ ಗೇಮ್ನ ಬಿಟ್ಕೊಟ್ರು. ಮತ್ತು ಗಿಲ್ಲಿ ಕೂಡ ಬೇಕು ಅಂತ ಸೋಲ್ತಾಯಿದ್ರು, ಇದೆಲ್ಲ ಕತೆಗಳು ಬರ್ತದೆ. ಗೈಸ್, ಒಂದೇನು ಗೊತ್ತಾ, ನಿಮ್ಗೆ ಅವ್ರು ಕಂಡ್ರೆ ಆಗಲ್ಲ, ಅವ್ರು ಕಂಡ್ರೆ ಇವ್ರಿಗಾಗಲ್ಲ ಅಂದ್ಬಿಟ್ಟು ನೀವು ಸುಮ್ಮನೆ ಕತೆಗಳನ್ನ ಕಟ್ಟೋದು ಬೇಡ ಅನ್ಸುತ್ತೆ. ಗಿಲ್ಲಿಗೆ ಆಟಗಳು ಅರ್ಥ ಆಗಿರಲಿಲ್ಲ, ಕಷ್ಟಪಟ್ಟರು ಅನ್ನೋದು ಸತ್ಯನೇ. ಮತ್ತು ಸೂರಜ್ ಗಿಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಸ್ಟಾರ್ಟಿಂಗಲ್ಲಿ ಆಗಿದ್ದು ಅಷ್ಟೇ, ಕಿತ್ಕೊಳಕ್ಕೆ ಹೋಗ್ತಾರೆ, ಕಿತ್ಕೊಂಡು ಕೈಗೆ ಬಂತು ಅಂದ್ಕೊಂಡು ಹಿಂದೆ ಬಂದ್ಬಿಡೋದು, ಅದಾಗೋಗುತ್ತೆ ಅಷ್ಟೇ. ಸೊ ಅಷ್ಟು ಅದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ ಎಪಿಸೋಡಲ್ಲೂ ಕೂಡ ಅವರು, ಓಕೆನಾ. ಅದನ್ನು ಬಿಟ್ಟರೆ ಸೋಲಿಸ್ಬೇಕು ತನ್ನ ಟೀಮ್ ಅಂತ ಏನು ಮಾಡಿಲ್ಲ. ಮೇ ಬಿ ಇನ್ನೂ ಬೆಟರ್ ವೇಲಿ ಆಡ್ಬೋದಾಗಿತ್ತು ಅಂತ ಅನ್ಸುತ್ತೆ. ಬಟ್ ನಾನು ಗಿಲ್ಲಿಯವ್ರ ಕಡೆಯಿಂದ ನಾನು ಟಾಸ್ಕ್ಗಳು ಏನು ಸಾದಾಗಿ ಆಡ್ತಂತ ಅನಿಸುತ್ತೆ ಇಲ್ಲ ನನಗೆ, ಓಕೆನಾ. ಬಟ್ ನಂಗೆ ಅದು ಪ್ರಾಬ್ಲಮ್ ಅಲ್ಲ. ಬಟ್ ಅದನ್ನು ಈ ಗೇಮ್ನ ಇವ್ರ ಟೀಮ್ನ ಸೋಲ್ಸೋಕ್ಕೋಸ್ಕರ ಆಡ್ತಿದ್ದಾರೆ ಅನ್ನೋ ರೀತಿ ಹೇಳಿದಂಥದ್ದು ತಪ್ಪು ಅಂತ ಅನಿಸ್ತು. ಜೊತೆಗೆ ಸೂರಜ್ ಕೂಡ ಓಕೆನಾ ಓಕೆನಾ ಯಾಕಂದರೆ ಲಾಸ್ಟ್ ಟೈ ಆಗಿರುತ್ತೆ, ಇನ್ನೊಂದು ಗೇಮ್ ಆಡಬೇಕಾಗುತ್ತೆ, ಅದು ಯಾರು ಗೆಲ್ತಾರೆ ಆ ಟೀಮ್ ಗೆಲ್ಲುತ್ತೆ. ಸೊ ಹಾಗಾಗಿ ಸೂರಜ್ ಅವರು ಅಪೋಸಿಟ್ ಇರುವಂಥ ಟೀಮ್ ಅವ್ರನ್ನ ಗೆಲ್ಲಿಸ್ಬೇಕು ಅಂದ್ಬಿಟ್ಟು ಅವರೇ ಹೋಗಿ ಬಿಟ್ಬಿಟ್ರು ಅಂತ ಇಲ್ಲ ಗೈಸ್. ಅದು ಆ್ಯಕ್ಚುಲಿ ಧನುಷರ ಗ್ರೇಟ್ ಸ್ಟ್ರಾಟಜಿ ಅಂತಲೇ ಹೇಳ್ಬೋದು. ಸಖತ್ತಾಗಿ ಸ್ಟ್ರಾಟಜಿ ಯೂಸ್ ಮಾಡಿದ್ರು. ಆ್ಯಂಡ್ ಅದ್ರ ಜೊತೆಗೆ ಇವರು ಕೂಡ ಅಷ್ಟೇ, ಸೂರಜ್ ಅವರು ಸೋಲ್ಬೇಕಂತ ಯಾರು ಆಡೋಂಥ ವ್ಯಕ್ತಿ ಅಲ್ಲ ಅಂತ ಅನಿಸ್ತು, ಸೋಲ್ಬೇಕಂತ ಆಡುವಂಥ ವ್ಯಕ್ತಿ ಅಂತ ಅನಿಸ್ತಿಲ್ಲ ನನಗೆ. ಅವರು ಗೇಮ್ನ ಜೆನ್ಯೂನಾಗಿ ಆಡಿದ್ದಾರೆ, ಬಟ್ ಅಲ್ಲಿ ಆ ಥರ ಈ ಥರ ಆಗಿದೆ ಅಷ್ಟೇ. ಸೊ ಯಾರು ಕೂಡ ಸೋಲ್ಬೇಕು ಅಂತ ಆಡಲ್ಲ, ಅದನ್ನ ಏನು ಎಫೆಕ್ಟ್ ಆಗುತ್ತೆ ಅಂತ ಅವ್ರಿಗೂ ಗೊತ್ತಿರುತ್ತೆ. ಬಟ್ ಅದು ಎಡವಟ್ಟು ಆಯಿತು ಅಷ್ಟೇ. ಅದನ್ನು ಬಿಟ್ಟರೆ ಅಲ್ಲಿ ಯಾರು ಕೂಡ ಈ ಥರ ಆಡಿರೋದು ಅಂದರೆ ಸೋಲಿಸ್ಬೇಕು ಅಂತ ಆಡಿಲ್ಲ. ಸೊ ಅದ್ರ ಬಗ್ಗೆ ತಯಾರಿಸೋಕೆ ಹೋಗ್ಬೇಡಿ. ಬಟ್ ಧನುಷ್ ಅವರು ಮತ್ತೆ ಮತ್ತೆ ಪ್ರೂವ್ ಮಾಡ್ತಿದ್ದಾರೆ, ನಾನು ಟಾಸ್ಕಲ್ಲಿ ಕಿಂಗು ಗುರು ಅಂತ. ಸಖತ್ತಾಗಿ ಆಟ ಆಡಿದ್ರು ಗುರು. ಆ್ಯಂಡ್ ಇದಾದಮೇಲೆ ಇವರು ನಮ್ಮ ಯಾರು ಧನುಷ್ ಅವ್ರ ಟೀಮ್ ವಿನ್ ಆಗುತ್ತೆ, ಓಕೆನಾ. ಆ್ಯಂಡ್ ಇದ್ರ ಜೊತೆಗೆ ಇದೆಲ್ಲ ಆದಮೇಲೆ ಜಾನ್ವಿ ವರ್ಸಸ್ ಸ್ಪಂದನ ಕೂಡ ಒಂದು ಶುರು ಆಗುತ್ತೆ. ನಾನು ಇದನ್ನೇ ಹೇಳಿದ್ದಂಥದ್ದು, ಈ ಸೀಸನ್ನು ಬರೀ ಮಾತು ಮಾತುಗೂ ಜಗಳ, ಅರ್ಥ ಇಲ್ದ ಜಗಳಗಳು, ಹೋಗ್ತಾ ಇರಿ ಅಂತ ಅಂತ ಹೇಳ್ತಾರೆ, ಹೋಗ್ತಾ ಇರಿ ಅಂತ ಅದನ್ನೇ ದೊಡ್ಡದು ಮಾಡ್ಕೋತಾರೆ ಯಾರು, ದೊಡ್ಡದು ಮಾಡ್ತಾನೆ ಹೋಗ್ತಾರೆ ಜಾನ್ವಿ ಅವರು. ಒಂದು ಮಾತು ಗುರು, ಮಾತಾಡೋ ರೀತಿಲಿ ಯಾಕೆ ಕಲಿತಿಲ್ಲ ಅಂತ ಅನ್ಸುತ್ತೆ. ಆ್ಯಂಡ್ ತುಂಬ ಬೇಜಾರಾಗೋದೇನು ಗೊತ್ತಾ, ಬೇಕು ಬೇಕು ಅಂತ ಜಗಳ ಮಾಡೋ ರೀತಿ ಇರುತ್ತೆ ಸುಮ್ಮ ಸುಮ್ಮನೆ. ಆಮೇಲೆ ಜಾನ್ವಿನ ನಾನು ಲೈವಲ್ಲಿ ಕೂಡ ನೋಡ್ತಾ ಇದ್ದೆ ಸ್ಪಂದನ ವಿಷಯದಲ್ಲಿ, ಸುಮ್ಮನೆ ಅಡುಗೆ ಅಲ್ಲಿ ಮಾಡ್ತಾ ಇದ್ದಾರೆ, ಬಂದು ಕೂತ್ಕೊಂಡ್ರೆ ನೀನು ಮಾಡಬೇಕು ಅನ್ನೋ ರೀತಿ. ಅಲ್ಲಿ ಅಶ್ವಿನಿ ಮೇಡಮ್ ಮಾಡ್ತಿದ್ದಾರೆ ಅನ್ನೋ ಒಂದು ಉರಿನ ಏನು ಕತೆ ಗೊತ್ತಿಲ್ಲ, ಆದರೆ ಸ್ಪಂದನ ಹೋಗಿ ಅಲ್ಲಿರ್ಬೇಕಂತೆ, ಮಾಡಲೇಬೇಕಂತೆ, ಅವ್ರಿಗೇನು ಕೆಲಸ ಇಲ್ಲ ಅಂದ್ರೂ ಸುಮ್ಮನೆ ಇರಬೇಕಂತೆ. ಅದು ಏನಂತ ಹೇಳ್ತಾರೋ, ಅದೇನಂತ ಟಾರ್ಗೆಟ್ ಮಾಡ್ತಾರೋ, ಅದೇನೋ ಅಂತಲೇ ಅರ್ಥ ಆಗಲ್ಲ. ಅವ್ರ ಥಾಟ್ ಪ್ರೊಸೆಸ್ ಏನು ಅಂತಲೇ ಅರ್ಥ ಆಗ್ತಿಲ್ಲ ನನಗೆ. ಸೀರಿಯಸ್ಲಿ ಸುಮ್ಮನೆ ಕಾಣಿಸ್ಕೋಬೇಕು ಅಂದರೆ ಗಲಾಟೆ ಮಾಡ್ಬೇಕು ಅಷ್ಟೇ, ಮುಗೀತು. ಇದೆಲ್ಲ ಆದಮೇಲೆ ನಮ್ಮ ಯಾರು ಧನುಷ್ ಅವ್ರ ಟೀಮ್ ಏನಿರುತ್ತೆ ಅದರಲ್ಲಿ ಸ್ಟೂಡೆಂಟ್ ಆಫ್ the week ಅಂತ ಸೆಲೆಕ್ಟ್ ಮಾಡಬೇಕಾಗತ್ತೆ. ಈ ಸೆಲೆಕ್ಟ್ ಮಾಡುವಂಥ ಪ್ರೊಸೆಸ್ಸಲ್ಲಿ ಒಂದು ತುಂಬ ದೊಡ್ಡ ವಿಷಯಗಳೇ ಆಯಿತು. ಇದ್ರ ಬಗ್ಗೆನೇ ಮಾತಾಡ್ತಿದ್ದಾರೆ ಎಲ್ಲರೂ ಕೂಡ, ಇವ್ರು ಮಾಡಿ ಸರಿನಾ ತಪ್ಪ ಅನ್ನೋದ್ರ ಬಗ್ಗೆನೇ ಮಾತಾಡೋಣ, ಓಕೆನಾ. ಬಟ್ ಈ ವಿಷಯಕ್ಕೆ ಬರೋಕ್ಕಿಂತ ಮುಂಚೆ ನಮ್ಮ ಬಿಗ್ ಬಾಸ್ ಅವ್ರು ಆಡಿದ್ದಂಥ ಒಂದು ಆಟದ ಬಗ್ಗೆ ನಿಮ್ಗೆ ಹೇಳ್ತೀನಿ. ಯಾರು ಈ ಆ್ಯಂಗಲಿಂದ ಯೋಚನೆ ಮಾಡಿದ್ರಲ್ಲೋ ಗೊತ್ತಿಲ್ಲ. ನೀವು ಎಷ್ಟು ಸೀಸನ್ ನೋಡ್ಕೊಂಡಿದ್ದೀರಾ ಗೈಸ್? ಬಹುಮತ ಅಂತ ಬಂದಾಗ ಈಸಿಯಾಗಿ ಬಹುಮತ ಬಂದವ್ರಿಗೆ ಕಳಪೆ, ಉತ್ತಮ, ಕ್ಯಾಪ್ಟನ್ ಅನ್ನೋದಾಗ್ಬೋದು, ಎಷ್ಟೆಷ್ಟು ಆಗೋಗಿದೆ, ಓಕೆನಾ. ಯಾವಾಗಲೂ ಕೂಡ ಬಿಗ್ ಬಾಸ್ ಇಂಟರ್ಫೇರ್ ಆಗಿ ಎಲ್ಲರದು ಒಂದೇ ಡಿಸಿಷನ್ ಆಗಬೇಕು, ನೀವೆಲ್ಲರದು ಮನ ಒಲಿಸ್ಬೇಕು ಅನ್ನೋದು ರೀತಿ ಏನೂ ಮಾತಾಡಿಲ್ಲ, ಓಕೆನಾ. ಆದರೆ ಫಾರ್ the first time ಅವ್ರು ಮಾತಾಡ್ತಾರೆ. ಯಾಕೆ ಅಂದರೆ ಅವ್ರಿಗೆ ನಿನ್ನೆ ಎಲ್ಲ ಆಯ್ತಲ್ಲ, ಆ ಸೀನ ಕ್ರಿಯೇಟ್ ಮಾಡಬೇಕು ಅಂತಲೇ ಮಾಡಿದ್ದಂಥದ್ದು. ಸೊ ಇಲ್ಲಿ ಯಾರು ಬಲಿಯಾದರು, ಯಾರು ಹೀರೋ ಆದರು, ಯಾರು ವಿಲನ್ ಆದರು ಅದು ಬೇರೆ ಕತೆ. ಬಟ್ ಆದರೆ ಬಿಗ್ ಬಾಸ್ ಅವರ ಮೂವ್ ಕ್ರೇಜಿ ಅಂತ ಹೇಳ್ಬೋದು. ಸ್ಕ್ರಿಪ್ಟೆಡ್ ಶೋ ಅಂತಾರಲ್ಲ ತುಂಬ ಜನ, ಆಹಾ ಏನು ಮಾಡಿದ್ರೆ ಏನಾಗುತ್ತೆ ಅನ್ನೋದು ಗೊತ್ತಿರೋದ್ರಿಂದನೇ ಬಿಗ್ ಬಾಸ್ ತಮ್ಮ ಆಟನ ತಾವು ಆಡ್ತಾರೆ, ಅದು ತಕ್ಕಂತೆ ಆಟಗಳು ಹೋಗುತ್ತೆ.
ಸೊ ನೆನ್ನೆ ನೋಡ್ತಿದ್ರಲ್ಲ, ಏನಿಸ್ತು ಗೈಸ್ ನಿಮ್ಗೆ ಏನಿಸುತ್ತೆ? ಗಿಲ್ಲಿ ತಗೊಂಡಂಥ ನಿರ್ಧಾರ ಸರಿನಾ ತಪ್ಪಾ? ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ಅದಕ್ಕಿಂತ ಮುಂಚೆ ಎಗೇನ್ ಈ ಬಿಗ್ ಬಾಸ್ ಮಾಡಿರುವಂಥ ವ್ಯಕ್ತಿಗಳಲ್ಲಿ, ಈ ಟೀಮ್ ಮಾಡ್ಕೊಂಡಿರೋರಲ್ಲಿ ಏನು ಫೇವರಿಸಮ್, ಏನು ಬೇರೆಯವ್ರಿಗೆ ಫೇವರಿಸಮ್ ಅದು ಇದು ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಇವ್ರ ಫೇವರಿಸಮ್ನ ನಿಮ್ಗೆ ತೋರಿಸ್ತೀನಿ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಇಲ್ಲಿ ನೋಡ್ರಪ್ಪ, ನೋಡ್ತಿದ್ದೀರಲ್ವಾ? ನೋಡಿದ್ರಾ? ಈ ಕಣ್ ಕಣ್ ಸಲಿಗೆ ಅಂತ ಯಾವ್ದೋ ಸಾಂಗ್ ಬರುತ್ತಲ್ಲ, ಅದು ಹಾಕ್ಬೇಕು ಅಂತ ಅನಿಸುತ್ತೆ. ಇಲ್ಲಿ ಯಾರಿಗೆ ಒಂದು ಸ್ಟೂಡೆಂಟ್ ಆಫ್ the week ಕೊಡಬೇಕು ಅಂತ ಬಂದಾಗ ತುಂಬ ಚೆನ್ನಾಗಿ ಸನ್ನೆ ಮಾಡೋಂಥದ್ದು ಯಾರಪ್ಪ ಅಂದರೆ ಕಾಕ್ರೋಚ್ ಸುಧೀರ್ ಅವರು. ಯಾರ ಹೆಸರು ತಕೋ ಹೇಳ ಹೇಳ್ತಾರೆ ಅಂದರೆ ಪಕ್ಕದಲ್ಲಿ ಕೂತಿರುವಂಥ ರಾಶಿಕಾ ಶೆಟ್ಟಿದು. ಅದಕ್ಕೆ ಅಶ್ವಿನಿ ಮೇಡಮ್ ಕೂಡ ಇದು ಮಾಡ್ತಾರೆ. ಇದ್ರ ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ರೂಮ್ ಒಳಗಡೆ ಬಂದಾಗ ಫಸ್ಟ್ ರಾಶಿಕಾ ಶೆಟ್ಟಿ ಹೆಸರು ತಗೊಳ್ಳೋದು ಕೂಡ ಇದೇ ಅಶ್ವಿನಿ ಮೇಡಮ್. ನನಗೇನು ಗೊತ್ತಾ ಗೈಸ್, ಇಲ್ಲಿ ಇವರು ಟೀಮ್ ಇದೆ, ಈ ಟೀಮಲ್ಲಿ ತುಂಬ ಜನಕ್ಕೆ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಜೊತೆಗೆ ಬಹುಮತ ಅಂತ ಹೊಟ್ಟೋಗುತ್ತೆ. ಇಲ್ಲಿ ಇವರು ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಇವ್ರಿಗೆ ಕೊಡಬೇಕು ಅಂತ ಬಂದರೆ ಹೇಗೆ ಸಾಧ್ಯ? ನನ್ನ ಪ್ರಕಾರ ಸ್ಟೂಡೆಂಟ್ ಆಫ್ the week ಖಂಡಿತವಾಗ್ಲೂ ರಾಶಿಕಾ ಶೆಟ್ಟಿ ಅವ್ರು ಏನಿದ್ದಾರೆ ಡಿಸರ್ವೆ, ಓಕೆನಾ? ಹಾಗಿದ್ರೆ ಟಾಸ್ಕ್ ಆಡಿದ್ರು ಓಕೆ, ಇವಾಗ ಟಾಸ್ಕ್ ಆಡಿದ್ರು ಅದಕ್ಕೆ ಡಿಸರ್ವ್ ಅಂತ ಹೇಳ್ಬೋದು ನಾವು, ಓಕೆನಾ? ಎಂಟರ್ಟೈನ್ಮೆಂಟ್ ಮಾಡೋರ್ಗೆ ಏನೂ ಇಲ್ವಾ? ಗಿಲ್ಲಿನ ಅಬ್ಸರ್ವ್ ಮಾಡಿ, ಬರೀ ಈ ವಾರ ಅಂತಲ್ಲ, ಕಂಪ್ಲೀಟ್ ಇದ್ರ ಕಥೆನೇ ನೋಡ್ಕೊಬನ್ನಿ. ಈ ಸೀಸನ್ ಒನ್ ಮ್ಯಾನ್ ಶೋ ಅಂತಲೇ ಹೇಳ್ಬೋದು. ಜೊತೆಗೆ ನಿನ್ನೆ ನೋಡಿದ್ರೆ ಅಥವಾ ಈ ಒಂದು ಬಿ ಬಿ ಕಾಲೇಜ್ ಏನಿದೆ, ಈ ಕಾನ್ಸೆಪ್ಟ್ ಶುರು ಶುರುವಾಗಿರೋದ್ರಿಂದ ನೀವು ಅಬ್ಸರ್ವ್ ಮಾಡ್ಕೊಬಂದರೆ ಕೂಳೆ ಕೊಡುವಂಥ ಒಬ್ಬ ಹುಡುಗ ಸ್ಟೂಡೆಂಟ್ ಅಂತ ಅನ್ಕೋಣ, ಆ ಪಾತ್ರ ನಿಭಾಯಿಸಿರುವಂಥ ವ್ಯಕ್ತಿ ಯಾರು? ಗಿಲ್ಲಿ. ಅವ್ರನ್ನ ಬಿಟ್ಟರೆ ಬೇರೆ ಯಾವ ಸ್ಟೂಡೆಂಟ್ ನಿಮ್ಗೆ ಇಂಪ್ರೆಸಿವ್ ಅಂತ ಅನಿಸ್ತಾ ಇದ್ದಾರೆ? ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ? ಇಲ್ಲ. ಕಂಟಿನ್ಯೂಯಸ್ ಆಗಿ ಎಫರ್ಟ್ ಹಾಕೋ ಬಂದು ಆ ಟೀಮಲ್ಲಿ ಗ್ರೂಪಲ್ಲಿರುವಂಥ ವ್ಯಕ್ತಿ ಅಷ್ಟೆಲ್ಲ ನಗಿಸ್ತಿದ್ದಾರೆ, ಮತ್ತು ಒಂದು ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ. ಆಪೋಸಿಟ್ ಇರುವಂಥ ವ್ಯಕ್ತಿಗಳು ಕೂಡ ಇನ್ಫ್ಯಾಕ್ಟ್ ನಮ್ಮ ಪ್ರಿನ್ಸಿಪಲ್ ಆಗಿರುವಂಥ ರಘುವಣ್ಣ ಕೂಡ ಅದ್ರ ಬಗ್ಗೆ ಮಾತಾಡ್ತಾರೆ, ಡಿಫ್ರೆಂಟಾಗಿ ಟ್ರೈ ಮಾಡ್ತಾರೆ, ಚೆನ್ನಾಗಿ ಆಡ್ತಿದ್ದಾರೆ, ಚೆನ್ನಾಗಿ ಮಾಡ್ತಿದ್ದಾರೆ, ಒಂಥರ ಈ ಥರ ತರಲೆ ಮಾಡಿಕೊಂಡು ಈ ಥರ ಒಂದು ಕ್ಯಾರೆಕ್ಟರ್ ಮೇಂಟೈನ್ ಮಾಡ್ತಾನೆ ರೀತಿ ಮಾತಾಡ್ತಾರೆ. ಹಿಂಗಿರ್ಬೇಕಾದ್ರೆ ತಮ್ಮ ಟೀಮ್ ಅವ್ರು ಯಾರೂ ಇದನ್ನು ಕನ್ಸಿಡರೇ ಮಾಡಲ್ಲ. ಟಾಸ್ಕ್ ಅನ್ನೋದೇ ಮ್ಯಾಂಡೇಟ್ರಿನಾ? ಎಂಟರ್ಟೈನ್ಮೆಂಟ್ ಮಾಡ್ತಿರೋರ್ಗೆ, ಕೆಲಸ ಮಾಡ್ತಿರೋರ್ಗೆ, ಆ ಗ್ರೂಪಲ್ಲಿ ಇತ್ಕೊಂಡು ಹೇಳ್ತಿರೋದು ನಾನು, ಓಕೆನಾ? ಮತ್ತು ಟಾಸ್ಕು ಆಡ್ತಾರೆ, ಈಗ ಗಿಲ್ಲಿ ಟಾಸ್ಕು ಆಡ್ತಿದ್ದಾರೆ, ಕೆಲಸಗಳನ್ನು ಮಾಡ್ತಿದ್ದಾರೆ, ಜೊತೆಗೆ ಎಂಟರ್ಟೈನ್ಮೆಂಟು ಮಾಡ್ತಿದ್ದಾರೆ, ಪಾತ್ರ ನಿಭಾಯಿಸ್ಕೊಂಡು ಹೋಗ್ತಿದ್ದಾರೆ. ಇದಕ್ಕೇನು ಇಂಪಾರ್ಟೆನ್ಸ್ ಇಲ್ಲಕ್ಕೆ ಇಲ್ವಾ ಅನ್ನೋ ಪ್ರಶ್ನೆ ಬರುತ್ತಾ ಬರಲ್ವಾ? ರಕ್ಷಿತಾ ಶೆಟ್ಟಿ ಸಾರಿ ರಾಶಿ ರಾಶಿಕಾ ಶೆಟ್ಟಿ ಖಂಡಿತವಾಗ್ಲೂ ಡಿಸರ್ವ್ ಇದ್ದಾರೆ ಸ್ಟೂಡೆಂಟ್ ಆಫ್ the week, ಡೌಟೇ ಇಲ್ಲ. ಯಾಕಂದ್ರೆ ಆ ಲೆವೆಲ್ಗೆ ಎಫರ್ಟ್ ಹಾಕಿದ ಹುಡುಗಿ, ಅದರಿಂದ ಟೀಮು ಕೂಡ ವಿನ್ ಆಗ್ತಾ ಇದೆ. ಆದರೆ ಗಿಲ್ಲಿ ಕೂಡ ಡಿಸರ್ವ್ ಇದ್ದಾರಲ್ವಾ? ಇದನ್ನೆಲ್ಲ ಕನ್ಸಿಡರ್ ಮಾಡಿದ್ರೆ ಬರೀ ಟಾಸ್ಕ್ ಆಡೋರಿಗೆ ನೀವು ಇಷ್ಟೊಂದು ಪಾಯಿಂಟ್ಸ್ ಕೊಡ್ತೀರಾ ಅಂದರೆ ಎಂಟರ್ಟೈನ್ಮೆಂಟ್ ಮಾಡೋರ್ಗೆ ಯಾಕೆ ಕೊಡಲ್ಲ? Because ಈ ಶೋ ನಡೀತಿರೋದೇ ಈಗ ನಾವು ನೋಡ್ತಿರೋರ್ಗೆ ಗೊತ್ತಿದೆ, ಸೆವೆಂಟಿ ಫೈವ್ ಪರ್ಸೆಂಟ್ ಗಿಲ್ಲಿನೇ, ಇನ್ನು ಮಿಕ್ಕಿ ಟ್ವೆಂಟಿ ಫೈವ್ ಪರ್ಸೆಂಟ್ ಬೇರೆ ಬೇರೆಯವರು ಅಂತ ಅನ್ಸ್ಬಿಡುತ್ತೆ ಆ ಲೆವೆಲ್ ಇರುವಂಥದ್ದು ಓವರ್ ಆಲ್ ಫಸ್ಟ್ ಡೇನ ತೊಗೊಂಡ್ರೆ. ಹಿಂಗಿರ್ಬೇಕಾದ್ರೆ ಈ ವಾರ ತೊಗೊಂಡ್ರು ಕೂಡ ಅದೇ ಕತೆ ಇದೆ. ಸೊ ಹಿಂಗಿರ್ಬೇಕಾದ್ರೆ ಅದಕ್ಕೇನು ಇಂಪಾರ್ಟೆನ್ಸ್ ಇಲ್ವಾ? ಯಾರು ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ? ಅದ್ರ ಜೊತೆಗೆ ಇವ್ರು ಆಲ್ರೆಡಿ ಇವ್ರು ನೋಡಿ ಅವ್ರ ಪರ ಮಾತಾಡ್ಬೋದು, ಬಟ್ ಟೀಮಲ್ಲಿ ಆಲ್ರೆಡಿ ಇವರು ಮಾತಾಡ್ಕೊಂಡು ಈ ಥರ ಒಬ್ರು ಕೊಡೋದಾದರೆ ನೆಕ್ಸ್ಟ್ ಟಾರ್ಗೆಟ್ ಮಾಡ್ಬಿಟ್ಟು ಇವ್ನ ಆಚೆ ಕಳ್ಸೋರನ್ನೇ ನೋಡ್ತಾರೆ.
ಸೊ ಗಿಲ್ಲಿ ಪಾಯಿಂಟ್ ರೈಟ್ ಇತ್ತು. ಬಟ್ ಏನಪ್ಪ ಅಂದರೆ ಎಲ್ಲ ಒಂದು ಕಡೆ ಬಿಟ್ಟಿರೋ ಸರಿಯಾಗೋದೇನೋ ಅಂತ ಅನಿಸ್ತು ಯಾರಿಗೆ, ರಾಶಿಕಾ ಶೆಟ್ಟಿ. Because effort ಹಾಕಿದ್ರು ಅವರು ತುಂಬ ಚೆನ್ನಾಗಿ, ತುಂಬ ಚೆನ್ನಾಗಿ ಆಡ್ತಿದ್ದಾರೆ, ಹಾಗಾಗಿ ಓಕೆನಾ. ಬಟ್ ಇಲ್ಲಿ ಇನ್ನೂ ಒಂದು ವಿಷಯ ಬರುತ್ತೆ. ಇವಾಗ ಸುದೀಪ್ ಅಣ್ಣ ಹೇಳಿದ ನೆನಪಿರ್ಬೋದು ನಿಮಗೆ, ಹೋದ ವಾರ ನಾಲ್ಕು ಜನ ಫೈನಲಿಸ್ಟ್ಗಳು ತೊಗೊಂಡಂಥ ನಿರ್ಧಾರದಿಂದ ಒಬ್ಬರು ಆಚೆ ಹೋಗೋಂಥ ಸಂದರ್ಭ ಬಂತು, ಜನ ಉಳ್ಕೊಳ್ಳೋಂಥ ಸಂದರ್ಭ ಬಂತು. ಯಾರು ಅಶ್ವಿನಿ ಎಸ್ ಎನ್ ಇದ್ದಾರಲ್ಲ ಅವರು ಉಳ್ಕೊಬೋದಾಗಿತ್ತು ಅಥವಾ ಮಂಜಾಕ್ ಉಳ್ಕೊಬೋದಾಗಿತ್ತು. ಬಟ್ ಅವತ್ತು ವಾದ ಮಾಡಲಿಲ್ಲ, ಮಾತಾಡಲಿಲ್ಲ, ಸ್ಟ್ಯಾಂಡ್ ತೊಗೊಳ್ಳಿಲ್ಲ. ತಮಗೋಸ್ಕರ ತಾವೇ ಸ್ಟ್ಯಾಂಡ್ ತೊಗೊಳ್ಳಿಲ್ಲ ಅಂದರೆ ಇನ್ಯಾರು ತಗೋತಾರೆ? ತಗೊಳ್ಳಬೇಕಲ್ವಾ? ಆ್ಯಂಡ್ ಸುದೀಪ್ ಅಣ್ಣ ಹೇಳಿದ ಮಾತುಗಳನ್ನ ತುಂಬ ಚೆನ್ನಾಗಿ ಫಾಲೋ ಮಾಡ್ತಿದ್ದಾರಲ್ಲ, ಸೊ ಒಳ್ಳೇದೇ ಅಲ್ವಾ? ರೈಟ್ ಪಾಯಿಂಟ್ ಅಂತ ಅನ್ಸಲ್ವ ನಿಮಗೆ? ಬೇರೆ ಆ್ಯಂಗಲ್ ಬೇರೆ ಟೀಮ್ಗೋಸ್ಕರ ಆಗಿದೆ ಅಂತ ಬಂದಾಗ ನಾನು ಹೇಳಿದ್ನಲ್ಲ, ಆ ರೀತಿ ನನಗೂ ಅನಿಸುತ್ತೆ. ಅದನ್ನು ಬಿಟ್ಟು ಯೋಚನೆ ಮಾಡ್ತೀನಿ ಅಂದಾಗ ಈ ಥರ ಯೋಚನೆ ಮಾಡಿದ್ರೆ ಇಷ್ಟೊಂದು ಕತೆ ಇದೆ. ಸೊ ಅದ್ರ ಜೊತೆಗೆ ಇಲ್ಲಿ ಈ ಸ್ಪರ್ಧಿಗಳು ಆಲ್ರೆಡಿ ಟೀಮ್ ಮಾಡಿಕೊಂಡು ಸಪೋರ್ಟ್ ಮಾಡಬೇಕು ಒಬ್ರಿಗೆ, ಇವ್ರು ನಮ್ಮವರೇ ಆಗಬೇಕು, ಇವ್ರು ಕ್ಯಾಪ್ಟನ್ಸಿ ಟಾಸ್ಕ್ ಹೋಗಬೇಕು ಅಂತ ಆಲ್ರೆಡಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಗೊತ್ತಾಗಲ್ವ ಗಿಲ್ಲಿಗೆ? ಬಟ್ ನನ್ನ ಪ್ರಕಾರ ಗಿಲ್ಲಿ ಆ ನಿರ್ಧಾರ ತಗೊಳ್ಳೋದಕ್ಕೆ ಮೇನ್ ಕಾರಣ ಏನಪ್ಪ ಅಂದರೆ ರಾಶಿಕಾ ಶೆಟ್ಟಿ, ರಕ್ಷಿತಾ ಶೆಟ್ಟಿ ವಿಷಯ ವಿಷಯದಲ್ಲಿ ಬಿಹೇವ್ ಮಾಡಿದಂಥ ರೀತಿ ಅಂತ ಅನಿಸುತ್ತೆ. ಅದು ಯಾರಿಗ್ಯಾರು ಕೋಪ ಬರುತ್ತೆ, ಹಾಗಾಗಿ ಅದನ್ನು ತೀರಿಸ್ಕೊಂಡ್ರು ಅಂತ ಅನಿಸುತ್ತೆ. ಇಡೀ ಈ ಬಿಗ್ ಬಾಸ್ ಮೈಲಿ ಆ ತಂಡ ಏನು ಒಂದು ಎಫರ್ಟ್ ಹಾಕಿತ್ತು, ಕಷ್ಟಪಟ್ಟರು, ಪಾಯಿಂಟ್ಗಳು ತಗೊಂಡು ಗೆದ್ದರು. ಅದ್ರ ರಿಸಲ್ಟ್ ಏನಪ್ಪ ಅಂದರೆ, ಅದಕ್ಕೆ ರಿವಾರ್ಡ್ ಏನಪ್ಪ ಅಂದರೆ ಅದು ನಿಮಗೆ ಇದು ಸಿಗುವಂಥದ್ದು student of the week captaincy ಟಾಸ್ಕ್ಗೆ ಅದೇ ಹೋಗಂಗೆ ಆಗೋಯ್ತು. ಇಲ್ಲಿ ನಮಗೆ ಒಂದು ಸೈಡ್ ನೋಡಿದಾಗ ಖಂಡಿತವಾಗ್ಲೂ ಗಿಲ್ಲಿ ಮಾಡಿ ತಪ್ಪು ಅಂತ ಅನಿಸುತ್ತೆ ನನಗೂ ಕೂಡ. ಬಟ್ ಬೇರೆ ಆ್ಯಂಗಲ್ ನೋಡಿದಾಗ, ಸುದೀಪ್ ಅಣ್ಣ ಹೇಳಿದ ಮಾತು ನೋಡಿದಾಗ, ಗೇಮ್ ಅಂತ ನೋಡಿದಾಗ, ಇವರು ಇಷ್ಟೊಂದು ಎಫರ್ಟ್ ಆಗ್ತಿರೋದು ನೋಡಿದಾಗ, ಇದೆಲ್ಲ ನೋಡಿದಾಗ ಖಂಡಿತವಾಗ್ಲೂ ಗಿಲ್ಲಿನೂ ಡಿಸರ್ವ್ ಇದ್ದಾರಲ್ಲ. ನೆಕ್ಸ್ಟ್ ಟಾಸ್ಕಲ್ಲಿ ನಿಜ ಇವ್ರು ಕೊಡ್ತಾರೆ ಅಥವಾ ಅನ್ನೋದು ಗ್ಯಾರಂಟಿ ಏನು? ಮೊದಲು ನೀವು ಅಬ್ಸರ್ವ್ ಮಾಡಿದ್ರೆ ಈಗ ಅವ್ರವ್ರ ಕಡೆಯವ್ರನ್ನೇ ಮಾಡ್ಕೊಬಿಟ್ಟು ಆಮೇಲೆ ಉಲ್ಟಾ ಹೊಡೆದ್ಬಿಟ್ರೆ ಏನು ಮಾಡೋಕ್ಕಾಗತ್ತೆ? ಕಷ್ಟ ಆಗುತ್ತೆ ಅಲ್ಲ. ನೀವು ಅಬ್ಸರ್ವ್ ಮಾಡಿದ್ರೆ ಪ್ರೀವಿಯಸ್ ಗೇಮಲ್ಲಿ ಇದೇ ಡಿಸಿಷನ್ ತೊಗೋಬೇಕಾದ್ರೆ ಧನುಷ್ ಅವ್ರು ಸಿಗುತ್ತೆ. ಬಟ್ ಆದರೆ ನೀವು ಅಬ್ಸರ್ವ್ ಮಾಡಿದ್ರೆ ಅಶ್ವಿನಿ ಗೌಡ ಅವ್ರು ತನಗೆ ಹಾಕೋತಾರೆ, ಯಾಕೆ ತಾವು ಚೆನ್ನಾಗಿ ಆಡಿದ್ವಿ ಅಂತ. ಅಲ್ಲಿ ಚೇಂಜ್ ಮಾಡ್ಕೊಳ್ಳಲ್ಲ ಮತ್ತೆ ಅವರು. ಹ್ಞೂ ಬಟ್ ಗಿಲ್ಲಿ ಚೆನ್ನಾಗಿ ಚೆನ್ನಾಗಿ ಆಡಿದ್ದೀನಿ ಅಂತ ಅವ್ರಿಗೆ ನಂಬಿಕೆ ಇತ್ತು, ಸ್ಟ್ಯಾಂಡ್ ತೊಗೊಂಡ್ರು ಅಷ್ಟೇ. ಬಟ್ ಆದರೂ ಕೂಡ ನೀವು ಅಬ್ಸರ್ವ್ ಮಾಡಿ ಗೈಸ್, ಬಿಗ್ ಬಾಸ್ ಅವರು ಬೇರೆ ಕಡೆ ಇಂಟರ್ಫೇರ್ ಆಗದಂತೆ ಇಲ್ಲಿ ಯಾಕೆ ಇಂಟರ್ಫೇರ್ ಆದರು? ಯಾಕೆಂದರೆ ಬಿಗ್ ಬಾಸ್ ಅವರು ಇದನ್ನೆಲ್ಲ ಕ್ರಿಯೇಟ್ ಮಾಡಬೇಕಾಗಿತ್ತು ಅಂತ ಅಷ್ಟೇ. ನಮ್ಮ ಬಿಗ್ ಬಾಸ್ ಆಟಕ್ಕೆ ತುಂಬ ಜನ ಬಲಿಯಾದರು. ತುಂಬ ಜನಕ್ಕೆ ಗಿಲ್ಲಿ ಮಾಡಿ ತಪ್ಪು ಅನ್ಸುತ್ತೆ, ಇನ್ನು ಕೆಲವು ಜನಕ್ಕೆ ಅವ್ರು ಮಾಡಿ ತಪ್ಪು ಅನ್ಸುತ್ತೆ. ನನ್ನ ಪ್ರಕಾರ ಎಲ್ಲರದ್ದು ತಪ್ಪಿದೆ, ಯಾರೂ ಸರಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಗಿಲ್ಲಿದು ತಪ್ಪು ಅಂತ ಅನ್ಸುತ್ತೆ ನನಗೆ. ರೀಸನ್ ಈ ಥರ ನೋಡಿದಾಗ, ಆ ಕಡೆ ನೋಡಿದಾಗ ಅವ್ರದ್ದು ತಪ್ಪು ಅಂತ ಅನ್ಸುತ್ತೆ. ಬಟ್ ಏನಪ್ಪ ಅಂದರೆ ರಕ್ಷಿತ್ ಅವರು ಕೂಡ ಅಥವಾ ರಾಶಿಕಾ ಕೂಡ ಹೋಗಿ ಗಿಲ್ಲಿ ಅವ್ರನ್ನ ಕನ್ವಿನ್ಸ್ ಮಾಡ್ಬೋದಾಗಿತ್ತು, ಮಾತಾಡ್ಬೋದಿತ್ತು. ಅವ್ರು ಹೀಗೋ ಅವ್ರನ್ನೂ ಕೂಡ ಮುಳಿಸ್ತು ಅಂತ ಅನ್ಸ್ಬೋದು ಅನ್ಸುತ್ತೆ. ಬಟ್ ಏನಪ್ಪ ಅಂದರೆ ಏನೂ ಮಾಡೋಕ್ಕಾಗಲ್ಲ ಗೈಸ್, ಈ ಥರ ವಿಷಯಗಳು ಸ್ವಲ್ಪ ಕಷ್ಟ, ಅಂದ್ಕೊಂಡಷ್ಟು ಈಸಿ ಇಲ್ಲ. ಒಂದು ಸಲ ಹೀಗೋ ಜಾಸ್ತಿ ಆಯಿತು, ದ್ವೇಷಕ್ಕೆ ಬಿದ್ದರು ಅಂದರೆ ಇದೇ ಕತೆ ಆಗುವಂಥದ್ದು. ಸೊ ಗಿಲ್ಲಿ ಕೇರ್ ಅಂತೂ ಮಾಡ್ತಿಲ್ಲ, ನಾರ್ಮಲಾಗಿ ಎಲ್ಲರ ಜೊತೆ ಚೆನ್ನಾಗಿದ್ದಾರೆ. ಬಟ್ ಇವಾಗ ನಾನು ಹೇಳೋದೇನಪ್ಪ ಅಂದರೆ ಇಲ್ಲಿರುವಂಥ ಸ್ಪರ್ಧಿಗಳು ತಮ್ಮ ಆಟನ ಇಂಡಿವಿಜುವಲ್ ಆಡ್ಕೊಂಡು ಹೋಗ್ಬೇಕಾಗತ್ತೆ. ಆ್ಯಂಡ್ ಅವ್ರವ್ರಂತ ಬಂದಾಗ ಅವರು ಚೆನ್ನಾಗಿರ್ತಾರೆ, ಇವರೇ ಬಲಿಯಾಗುವಂಥದ್ದು. ನೋಡೋಣ, ನನ್ನ ಪ್ರಕಾರ ಗಿಲ್ಲಿ ಮಾಡಿದ ರೈಟು ಅಂತ ಅನಿಸುತ್ತೆ, ತಪ್ಪು ಅಂತ ಅನಿಸುತ್ತೆ. ಆ್ಯಂಡ್ ಈ ಕಡೆನೂ ಅಷ್ಟೇ. ಬಟ್ ನನ್ನ ಪ್ರಕಾರ ಗಿಲ್ಲಿದ್ದು ವ್ಯಾಲಿಡ್ ಪಾಯಿಂಟ್ಗಳು ಕೂಡ ಇದೆ. ಸುದೀಪಣ್ಣ ಹೇಳಿದ ಪಾಯಿಂಟ್ಗಳನ್ನ ನೋಡ್ಕೊಂಡು ಹೋದರೆ ವಿಶೇಷ ಗೈಸ್, ನೀವು ಯಾವ ಪರ್ಸ್ಪೆಕ್ಟಿವಿಂದ ನೋಡ್ತೀರಾ ಆ ಆ್ಯಂಗಲಲ್ಲಿ ನೋಡಿದ್ರೆ ಅದು ಬೇರೆ ಬೇರೆ ಥರ ಕತೆಗಳು ಹೋಗುತ್ತೆ. ಇವಾಗ ನಾನು ಎರಡೂ ಹೇಳಿದ್ದೀನಿ, ನಿಮ್ಗೆ ಯಾವ ಸರಿ ಅನಿಸುತ್ತೆ ಯಾವ ತಪ್ಪು ಅನಿಸುತ್ತೆ ನೀವು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಜೊತೆಗೆ ಬಿಗ್ ಬಾಸ್ ಅನೌನ್ಸ್ಮೆಂಟ್ ಮಾಡಿದಾಗ ಯಾರಿಗೂ ಸಿಗ್ತಿಲ್ಲ ಅಂದಾಗ ಬಹುಪರಾಕ್ ಹಾಕೋದು ಯಾರಪ್ಪ ಅಂದರೆ ರಕ್ಷಿತಾ ಶೆಟ್ಟಿ ಅವರು. ಸೊ ಅದು ನೋಡಿದಾಗ ಒಂದಿಷ್ಟು ರಿಯಾಕ್ಷನ್ ಕೂಡ ಬರುತ್ತೆ ಅಶ್ವಿನಿ ಕಡೆಯಿಂದ ಕೂಡ. ಬಟ್ ನನ್ನ ಪ್ರಕಾರ ಅದೇನು ತಪ್ಪಿಲ್ಲ ಗುರು, ಯಾಕಂದರೆ ಇವರೆಲ್ಲ ಅಷ್ಟೊಂದು ಇದು ಮಾಡಿ ಇವ್ರಿಗೆ ಫೈಟ್ ಕೊಟ್ಟಾಗ ಒಂದು ಆಪೋಸಿಟ್ ವ್ಯಕ್ತಿ ಥರ ರಿಯಾಕ್ಟ್ ಮಾಡಿದಾರೆ ಅಷ್ಟೇ. ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಆ ಟೀಮ್ಗೆ ಈ ಟೀಮ್ಗೂ ಆಗಿ ಬರಲ್ಲ. ಸೊ ಹಂಗಿರ್ಬೇಕಾದ್ರೆ ಕಾಮನ್ ರಿಯಾಕ್ಷನ್ ಅಲ್ವಾ, ಸೊ ಅಷ್ಟೇ. ಅದರಲ್ಲೂ ಕೂಡ ನನ್ನ ಮತ್ತು ಬಿಗ್ ಬಾಸ್ ಮಧ್ಯೆ ಯಾರು ಬರಬೇಡಿ ಅಂತ ಹೇಳಿದ್ದು ಫನ್ವೇ ಇತ್ತು. ಬಟ್ ಏನಪ್ಪ ಅಂದರೆ ಇನ್ನೊಬ್ಬರು ಸೋ ಸೋತಿರೋಂಥದ್ದಾಗ್ಬೋದು ಅಥವಾ ಇನ್ನೊಬ್ಬರು ಏನು ಕಷ್ಟ ಅನುಭವಿಸಿದ್ದಾರೆ ಇವಾಗ ಸ್ವಲ್ಪ ಕಷ್ಟ ಇದೆ ಆ ಟೀಮು. ಸೊ ಅಂಥ ವಿಷಯಗಳನ್ನ ಇಟ್ಕೊಂಡು ನಾವು ಖುಷಿ ಪಡೋಕೆ ಹೋಗ್ಬಾರ್ದು ಜಾಸ್ತಿ. ಬಟ್ ಏನೂ ಮಾಡೋಕ್ಕಾಗಲ್ಲ, ಕುತ್ಕೊಂಡು ಹೇಳೋದು ಈಸಿ, ಅಲ್ಲಿ ಬೇರೆ ಥರನೇ ವರ್ಕ್ ಆಗುತ್ತೆ. ಇರಲಿ, ಇವರು ಆಡಿದ ಆಟಗಳಿಗೆ ಕರ್ಮ ರಿಟರ್ನ್ಸ್ ಅಂತ ಅನ್ಸುತ್ತೆ. ಸೊ ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.